ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ilove Mohammed ಹೆಸರಿನಲ್ಲಿ ಸೆಪ್ಟೆಂಬರ್ 26ನೇ ತಾರೀಕು ಶುಕ್ರವಾರ ಬರೇಲಿಯಲ್ಲಿದ್ದ ಯಾವ ರೀತಿಯಾದಂತಹ ದಂಗೆ ಆಯಿತು, ಘರ್ಷಣೆ ಆಯಿತು, ಪೊಲೀಸರು ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಕೊಟ್ಟರು, ಇದೆಲ್ಲ ವಿಚಾರ ನಿಮಗೆ ಗೊತ್ತಿದೆ. ನಾನು ಹಿಂದೆ ವಿಡಿಯೋದಲ್ಲಿ ಕೂಡ ತಿಳಿಸಿಕೊಟ್ಟಿದ್ದೆ. ಆದರೆ ಉತ್ತರ ಪ್ರದೇಶದ ಯೋಗಿ ಸರ್ಕಾರ ಅಷ್ಟಕ್ಕೆ ಸುಮ್ಮನಾಗಲಿಲ್ಲ. ನಾವೇನು ಲಾಠಿ ಚಾರ್ಜ್ ಮಾಡಿ ಬಿಡವಪ್ಪ, ಕಲಿಸಿದವರಿಗೆ ಬುದ್ಧಿ ಕಲಿಸಿದ್ದೀವಿ ಅಂತ ಯೋಗಿ ಸರ್ಕಾರ ಸುಮ್ಮನಾಗಲಿಲ್ಲ. ಅವತ್ತು ಯೋಗಿ ಒಂದು ಎಚ್ಚರಿಕೆ ಕೊಟ್ಟಿದ್ರು ಆ ಮೌಲಾನಿಗೆ. ಉತ್ತರ ಪ್ರದೇಶದಲ್ಲಿ ಯಾರು ಅಧಿಕಾರದಲ್ಲಿದ್ದಾರೆ ಅಂತ ಮರೆತು ಹೋಗಿದೆ ಅಂತ ಅನಿಸುತ್ತೆ, ಗೊತ್ತು ಮಾಡುವ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರು ಅಂತ ಯೋಗಿ ಅಬ್ಬರಿಸಿದ್ರು. ಅದೇ ಪ್ರಕಾರವಾಗಿ ಮಿತ್ರರೇ, ಉತ್ತರ ಪ್ರದೇಶದಲ್ಲಿ ಈಗ ಟ್ರೀಟ್ಮೆಂಟ್ ಆರಂಭಗೊಂಡಿದೆ. ಯಾವ ರೀತಿಯಾಗಿ ಅಂತಂದ್ರೆ, ಆ ಮೌಲಾನ, ಆ ಇಡೀ ಘಟನೆಗೆ ಕಾರಣ ಆಗಿದ್ದಂತ ಮೌಲಾನ ಏನಿದ್ದಾನೆ ಆತ ಮತ್ತು ಆತನ ಸಂಬಂಧಿಕರಿಗೆ ಸೇರಿದಂತ ಆಸ್ತಿ ಪಾಸ್ತಿಗಳ ಮೇಲೆ ಬುಲ್ಡೋಜರ್ ಆಕ್ಷನ್ ಶುರುವಾಗಿದೆ. ಇನ್ನೊಂದು ಕಡೆ ilove Mohammed ಹೆಸರಿನಲ್ಲಿ ದಂಗೆ ಮಾಡಿಸುವುದಕ್ಕೆ ದೊಡ್ಡ ಷಡ್ಯಂತ್ರ ನಡೆದಿತ್ತು. ಇಡೀ ದೇಶಾದ್ಯಂತ ಇದನ್ನು ವಿಸ್ತರಿಸುವಂತ ಪ್ಲಾನ್ ಆಗಿತ್ತು. ಇದೊಂದು ಟೂಲ್ ಕಿಟ್ ಅನ್ನೋ ವಿಚಾರವು ಕೂಡ ಈಗ ಬೆಳಕಿಗೆ ಬರ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ದಸರಾ ಮತ್ತು ದೀಪಾವಳಿಯನ್ನಾಗಿ ಗುರಿಯಾಗಿಸಿಕೊಂಡು ಇಟ್ಟಂತ ಈ ಟೂಲ್ ಕಿಟ್ ಈಗ ಯೋಗಿ ಸರ್ಕಾರ ತಡೆದಿರುವಂತಾಗಿದೆ. ಈಗಂತ ಉತ್ತರಾಖಂಡದ ಸಿಎಂ ಕೂಡ ಈಗ ಹೇಳಿಕೆ ಕೊಟ್ಟಿದ್ದಾರೆ. ಸ್ನೇಹಿತರೆ, ಉತ್ತರ ಪ್ರದೇಶದಲ್ಲಿ ಯೋಗಿ ಕೊಡ್ತಾ ಇರುವಂತಹ ಟ್ರೀಟ್ಮೆಂಟ್ ಬಗ್ಗೆ ಸ್ವಲ್ಪ ನಿಮ್ಗೆ ಡೀಟೇಲ್ ಆಗಿ ತಿಳಿಸಿಕೊಡ್ತೀನಿ. ಏನಿದು ವಿಚಾರ, ಯಾವ ರೀತಿಯಾಗಿ ಸತ್ಯಗಳು ಹೊರ ಬರ್ತಾ ಇದ್ದಾವೆ, ಇದರ ಉದ್ದೇಶ ಏನಾಗಿತ್ತು, ಇದೆಲ್ಲವುದನ್ನ ಈ ವಿಡಿಯೋದಲ್ಲಿ ನಿಮ್ಗೆ ಡೀಟೇಲ್ ಆಗಿ ತಿಳಿಸಿಕೊಡ್ತೀನಿ. ನೀವು ಈ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ಸೆಪ್ಟೆಂಬರ್ 4ನೇ ತಾರೀಕು ಯುಪಿಯ ಕಾನ್ಪುರದ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ilove Mohammed ಅನ್ನುವಂತ ಬ್ಯಾನರ್ ಗಳನ್ನ ತರಲಾಗುತ್ತೆ. ಜೊತೆಯಾಗಿ ಅಲ್ಲೊಂದು ಟೆಂಟ್ ಕೂಡ ಹಾಕಲಾಗಿರುತ್ತದೆ. ಆಗ ಪೊಲೀಸರು ಹೇಳ್ತಾರೆ, ಇದು ಧಾರ್ಮಿಕ ಸೂಕ್ಷ್ಮ ಪ್ರದೇಶದಲ್ಲಿ ಟೆಂಟ್ ಹಾಕೋದಕ್ಕೆ ಪರ್ಮಿಷನ್ ತೆಗೆದುಕೊಂಡಿಲ್ಲ, ಹೀಗಾಗಿ ಇಲ್ಲಿ ಟೆಂಟ್ ಹಾಕುವಂತಿಲ್ಲ, ಯಾವುದೇ ಬ್ಯಾನರ್ ಗಳನ್ನ ಇಲ್ಲಿ ಪ್ರದರ್ಶನ ಮಾಡುವುದಂತಿಲ್ಲ ಅಂತ ಪೊಲೀಸರು ತಡೀತಾರೆ. ಆ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಘರ್ಷಣೆ ಆಗಿರುತ್ತೆ ಅಷ್ಟೇ, ಏನು ದೊಡ್ಡ ಮಟ್ಟದಲ್ಲಿ ಗಲಾಟೆ ಏನು ಆಗಿರುವುದಿಲ್ಲ. ಆದರೆ ಸೆಪ್ಟೆಂಬರ್ 9ನೇ ತಾರೀಕು ಪೊಲೀಸರು ಈ ಬಗ್ಗೆ ಪ್ರಕರಣವನ್ನು ದಾಖಲಿಸುತ್ತಾರೆ, ಎಫ್ಐಆರ್ ಕೂಡ ಆಗುತ್ತೆ. ಅನಂತರದಲ್ಲಿ ಈ ಬಗ್ಗೆ ಒಂದು ಯೋಚಿತವಾದಂತ ಷಡ್ಯಂತ್ರ ರೂಪುಗೊಳ್ಳುತ್ತೆ. ilove Mohammed ಅಂತ ಹೇಳುವುದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ನಾವು ಮೊಹಮ್ಮದ್ ಇಷ್ಟಪಡುವಂತದ್ದು ನಮ್ಮ ಧಾರ್ಮಿಕ ಹಕ್ಕು, ಹೀಗೆಲ್ಲ ಸಣ್ಣ ಸಣ್ಣದಾಗಿ ಒಂದೊಂದು ಕಡೆ ಪ್ರತಿಭಟನೆಗಳು ಶುರುವಾದವು. ilove Mohammed ಅಂತ ಬ್ಯಾನರ್ ಹಿಡಿದು ಜನ ಬೀದಿಗಿಳಿಯುವುದಕ್ಕೆ ಶುರು ಮಾಡಿದ್ರು. ನೋಡ ನೋಡ್ತಿದ್ದಂತೆ ಮಿತ್ರರೇ, ಉತ್ತರ ಪ್ರದೇಶದಲ್ಲಿ ಆರಂಭವಾದಂತ ಈ ಒಂದು ilove Mohammed ಅಭಿಯಾನದ ನಂತರದಲ್ಲಿ ಉತ್ತರಾಖಂಡಕ್ಕೆ ಹೋಯಿತು, ಮಧ್ಯಪ್ರದೇಶಕ್ಕೆ ಹೋಯಿತು, ಮಹಾರಾಷ್ಟ್ರಕ್ಕೆ ಹೋಯಿತು. ಬಿಜೆಪಿ ಆಡಳಿತದಲ್ಲಿರುವಂತಹ ರಾಜ್ಯಗಳಲ್ಲಿ ಪ್ರತಿಭಟನೆ ತೀವ್ರಗೊಳ್ಳುವುದಕ್ಕೆ ಶುರುವಾಯಿತು. ಅದಕ್ಕೆ ಸರಿಯಾಗಿ ಇದಕ್ಕೆ ಬೆಂಕಿ ಹಚ್ಚುವುದಕ್ಕೆ ಅಸಾದುದ್ದೀನ್ ಓವೈಸಿ ಕೂಡ ಸೆಪ್ಟೆಂಬರ್ 15ನೇ ತಾರೀಕು ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಮಾಡ್ತಾರೆ. ilove Mohammed ಅಂತ ಹೇಳುವಂತದ್ದು ಯಾವುದೇ ರೀತಿಯಲ್ಲೂ ತಪ್ಪಲ್ಲ, ಅದು ನನ್ನ ಧಾರ್ಮಿಕ ಹಕ್ಕು. ಒಂದು ವೇಳೆ ಅದು ತಪ್ಪು ಅಂತ ಅಂದ್ರೆ ನಾವು ಎಂತ ಶಿಕ್ಷೆಗೂ ಕೂಡ ಸಿದ್ಧ ಇದ್ದೀವಿ. ಹೀಗೆ ಜನರನ್ನ ಉದ್ರೇಕಗೊಳಿಸುವಂತ ಕೆಲಸ ಕೂಡ ನಾಯಕರ ಕಡೆಯಿಂದ ಆಗುವುದಕ್ಕೆ ಶುರುವಾಗುತ್ತೆ. ಇದೆಲ್ಲ ಭಾಗವಾಗಿ ಸೆಪ್ಟೆಂಬರ್ 24 ತಾರೀಕು ಬರೇಲಿಯಲ್ಲಿ ಒಂದು ಮಸೀದಿಯಲ್ಲಿ ದೊಡ್ಡದಾದಂತಹ ಪ್ರತಿಭಟನೆಗೆ ಕರೆ ಕೊಡಲಾಗಿರುತ್ತದೆ. ಆ ಮಸೀದಿಯ ಮೌಲಾನಾ ಆದಂತಹ ತೌಕೀರ್ ರಾಜ್ ಸೆಪ್ಟೆಂಬರ್ 26ನೇ ತಾರೀಕು ಶುಕ್ರವಾರ ನಮಾಜ್ ಆಗ್ತಿದ್ದ ಹಾಗೆ ಪ್ರತಿಭಟನೆ ಮಾಡುವುದಕ್ಕೆ ಪ್ಲಾನ್ ಅನ್ನ ರೂಪಿಸಿರುತ್ತಾನೆ, ಕರೆಯನ್ನ ಕೂಡ ಕೊಟ್ಟಿರುತ್ತಾನೆ. ಪೊಲೀಸರ ಬಗ್ಗೆ ಈ ಬಗ್ಗೆ ಇಂಟೆಲಿಜೆನ್ಸ್ ಮಾಹಿತಿ ಇರುತ್ತೆ. ಹೀಗಾಗಿ ಪೊಲೀಸರು ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾವಣೆ ಕೂಡ ಗೊಂಡಿರುತ್ತಾರೆ. ಯಾಕೆ ಕೇಳಿದ್ರೆ ಅಲ್ಲಿನ ಪ್ರತಿ ಬೆಳವಣಿಗೆ ಕೂಡ ಅನುಮಾನಾಸ್ಪದವಾಗಿದ್ದವು. ಈಗ ಒಂದು ಮಸೀದಿಯಲ್ಲಿ ಮಾಮೂಲಿ ನಮಾಜ್ ಮಾಡ್ತಾರಪ್ಪ, ಎಷ್ಟು ಜನ ಬರ್ತಾರೆ, ಲೋಕಲ್ ಲೈಟ್ಸ್ ಎಷ್ಟು ಎಲ್ಲ ಪೊಲೀಸರಿಗೆ ಗೊತ್ತಿರುತ್ತೆ. ಅವತ್ತು ಬರೇಲಿಯಲ್ಲಿ ಮಾತ್ರ ವಿಪರೀತ ಸಂಖ್ಯೆಯಲ್ಲಿ ಜನ ಸೇರಿದ್ರು. ನಮಾಜ್ ಆಗ್ತಿದ್ದ ಹಾಗೆ ಪ್ರತಿಭಟನೆಗೆ ಹೋಗ್ತೀವಿ ಅಂತ ಹೇಳಿ ಗ್ರೌಂಡ್ಗೆ ನುಗ್ಗೋದಕ್ಕೆ ಶುರು ಮಾಡಿದ್ರು. ಆ ಸಂದರ್ಭದಲ್ಲಿ ಪೊಲೀಸರು ಇದಕ್ಕೆ ಅನುಮತಿ ಇಲ್ಲ, ಅನುಮತಿ ಪಡೆಯದೆ ನಾವು ಪ್ರತಿಭಟನೆಯನ್ನಾಗಲಿ ಬ್ಯಾನರ್ ಅನ್ನಾಗಲಿ ಪ್ರದರ್ಶನ ಮಾಡುವಂತಿಲ್ಲ ಹೀಗಂತ ಪೊಲೀಸ್ ಅದನ್ನು ತಡೆಯುವುದಕ್ಕೆ ಯತ್ನ ಮಾಡಿದರು. ಪೊಲೀಸರು ಈ ರೀತಿಯಾಗಿ ಸಮಾಧಾನದಿಂದ ಹೇಳುತ್ತಿರುವಂತಹ ಕಾನೂನು ಮಾತನ್ನು ಕೇಳುವುದಕ್ಕೆ ಅಲ್ಲಿ ಯಾರು ಕೂಡ ಸಿದ್ಧವಾಗಿರಲಿಲ್ಲ. ಏಕೆ ಅಂತಂದ್ರೆ ಅವರಿಗೆ ಒಳಗಡೆ ಆ ಮೌಲಾನಾ ತೌಕೀರ್ ರಾಜ್ ವಿಪರೀತವಾಗಿ ತಲೆಗೆ ತುಂಬಿಸಿ ಕಳುಹಿಸಿಬಿಟ್ಟಿದ್ದ, ಬಡಕಾಯಿಸುವ ಭಾಷಣವನ್ನು ಮಾಡಿದ್ದ. ಅವರೆಲ್ಲರೂ ಉದ್ರೇಕಗೊಂಡಿದ್ರು, ಪೊಲೀಸರ ವಿರುದ್ಧವೇ ಕಲ್ಲೆಸೆಯುವುದಕ್ಕೆ ಶುರು ಮಾಡಿದ್ರು. ಆಗ ಉತ್ತರ ಪ್ರದೇಶದ ಪೊಲೀಸರೆಲ್ಲ ಸರಿಯಾಗಿ ಟ್ರೀಟ್ಮೆಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಹೇಗೆ ಬೇಕು ಹಾಗೆ ಲಾಠಿಯಲ್ಲಿ ಥಳಿಸಿದ್ದಾರೆ. ಕೆಲವೇ ಗಂಟೆಗಳಲ್ಲಿ ಪರಿಸ್ಥಿತಿಯನ್ನ ತಹಬದಿಗೆ ಕೂಡ ತಂದಿದ್ದಾರೆ. ಅದು ಆಗ್ತಿದ್ದ ಹಾಗೆ ಮಿತ್ರರೇ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಒಂದು ಭಾಷಣದಲ್ಲಿ ಈ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಅವರು ಬಹಳ ಕ್ಲಿಯರ್ ಆಗಿ ಒಂದು ಮಾತನ್ನ ಹೇಳ್ತಾರೆ. ಆ ಮೌಲಾನಿಗೆ ಉತ್ತರ ಪ್ರದೇಶದಲ್ಲಿ ಯಾರ ಆಡಳಿತ ಇದೆ ಅಂತ ಗೊತ್ತಿಲ್ಲ ಅಂತ ಅನಿಸುತ್ತೆ. ಗೊತ್ತು ಮಾಡುವ ಕೆಲಸವನ್ನು ನಾನು ಮಾಡ್ತೀನಿ, ಆ ಮೌಲಾನ ದಂಗೆ ಮಾಡ್ತೀನಿ, ಬಂದು ಮಾಡ್ತೀನಿ, ಹೀಗೆಲ್ಲ ಧಮಕಿ ಹಾಕ್ತಾನೆ. ನೀವು ಜಾಮ್ ಮಾಡೋದು ಹಾಗಿರಲಿ, ನಾವು ಕರ್ಫ್ಯೂ ಕೂಡ ಹಾಕೋದಿಲ್ಲ. ಕರ್ಫ್ಯೂ ಹಾಕದೆ ಪರಿಸ್ಥಿತಿಯನ್ನ ಸರಿದಾರಿಗೆ ತರುವಂತದ್ದು ನಮಗೆ ಗೊತ್ತಿದೆ. ನಾವು ಹೇಗೆ ಬುದ್ಧಿ ಕಲಿಸ್ತೀವಿ ಅಂತಂದ್ರೆ ನಿಮ್ಮ ಮುಂದಿನ ಪೀಳಿಗೆ ಕೂಡ ದಂಗೆಯ ಬಗ್ಗೆ ಯೋಚನೆ ಮಾಡಬಾರದು, ಆ ರೀತಿಯಾಗಿ ಪಾಠ ಕಲಿಸ್ತೀವಿ ಅಂತ ಯೋಗಿ ಗುಡುಗಿದ್ರು. ಯೋಗಿ ಏನು ಹೇಳಿದ್ರು ಅದೇ ಪ್ರಕಾರವಾಗಿ ಈ ಆಕ್ಷನ್ ಕೂಡ ಶುರುವಾಗಿದೆ. ಉತ್ತರ ಪ್ರದೇಶದಲ್ಲಿ ದಂಗೆ ಮಾಡಿಸಿದಂತ ತೌಕೀರ್ ರಾಜ್ ಮತ್ತು ಆತನ ಕುಟುಂಬಸ್ಥರಿಗೆ ಸೇರಿದಂತ ಮನೆಗಳು ಹಾಗೂ ಅಂಗಡಿ ಮುಂಗಟ್ಟುಗಳ ಮೇಲೆ ಬುಲ್ಡೋಜರ್ ನುಗ್ಗಿಸಲಾಗಿದೆ.
दुकान से बाहर निकलना।
ತೌಕೀರ್ ರಾಜ ಸೇರಿದಂತೆ ಅನೇಕರನ್ನ ಬಂಧಿಸಿ ಈಗಾಗಲೇ ಜೈಲಿಗಿಡಲಾಗಿದೆ. ಯೋಗಿ ಬುಲ್ಡೋಜರ್ ಆಕ್ಷನ್ ಹೇಗಿತ್ತು ಅಂತ ನಿಮಗೆ ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಮೊದಲಿಗೆ ತೌಕೀರ್ ರಾಜನನ್ನ ಗುರಿ ಮಾಡ್ತಾರೆ. ಅದಾದ ಬಳಿಕ ತೌಕೀರ್ ರಾಜನ ಅಳಿಯನಾದಂತ ಮೌಲಾನಾ ಮಸ್ಕಿನ್ಸ್ ಗುರಿ ಮಾಡ್ತಾರೆ. ಈ ಮೌಲಾನಾ ಮಸ್ಕಿನ್ಸ್ ಒಂದು ಕಾಲುವೆ ಮೇಲೆ ಒಂದು ದೊಡ್ಡದಾದಂತ ಕಟ್ಟ ಕಟ್ಟಿಕೊಂಡಿರ್ತಾನೆ.
ಏನು ಮಾಡೋಣ ಗೊತ್ತೇನು?
ಈಗ ಈ ಉತ್ತರ ಪ್ರದೇಶದಲ್ಲಿ ಎಲ್ಲೇ ದಂಗೆ ಆಗಲಿ ಮೊದಲಿಗೆ ತಲೆ ಬಿಸಿ ಶುರುವಾಗುವಂತದ್ದು ಅಲ್ಲಿನ ಪೊಲೀಸ್ ಸ್ಟೇಷನ್ಗಳಲ್ಲೆಲ್ಲ ಅಲ್ಲಿನ ನಗರ ನಿಗಮಕ್ಕೆ ಏಕೆ ಕೇಳಿದ್ರೆ ಉತ್ತರ ಪ್ರದೇಶದ ಸರ್ಕಾರ ಮೊದಲು ಕೇಳುವಂತದ್ದು ಈ ದಂಗೆ ಮಾಡಿಸಿದವರು ಎಷ್ಟು ಅಕ್ರಮ ಕಟ್ಟಡಗಳಿದಾವೆ, ಏನೇನು ಅಕ್ರಮಗಳಿದ್ದಾವೆ, ಎಲ್ಲ ಮಾಹಿತಿ ಕೊಡಿ ಅಂತ.
ಇದು ಏನೈತಲ್ಲ, ಎಸ್‌ಬಿಐ ನಮಗೆ. ಆಮೇಲೆ ಮಬ್ಬ ಮುಚ್ಚಿನ ಬಂತಿರ್ಬೇಕಾವ.
ಹೀಗೆ ನಗರ ನಿಗಮದಿಂದ ಮಾಹಿತಿ ಸಿಗದಂತೆ ಯೋಗಿ ಬುಲ್ಡೋಜರ್ಗಳು ಅಲ್ಲಿ ಹಾಜರಾಗಿ ಬಿಡುತ್ತವೆ. ನಿಮಗೆ ಈಗ ಒಂದ ಪ್ರಶ್ನೆ ಬರ್ತಾ ಇರಬಹುದು, ಆ ಬುಲ್ಡೋಜರ್ ಆಕ್ಷನ್ಗೆ ಸುಪ್ರೀಂ ಕೋರ್ಟ್ ತಡೆ ಕೊಟ್ಟಿದೆ ಅಲ್ವಾ, ಇದು ಕಾನೂನಲ್ಲಿ ಇದಕ್ಕೆ ಮಾನ್ಯತೆ ಇಲ್ಲ ಅಂತ ಹೇಳಿದೆ ಅಲ್ವಾ? ಖಂಡಿತವಾಗಲೂ ಹೌದು, ಸುಪ್ರೀಂ ಕೋರ್ಟ್ ನಲ್ಲಿ ಬುಲ್ಡೋಜರ್ ಆಕ್ಷನ್ಗೆ ಅವಕಾಶವನ್ನು ಕೊಟ್ಟಿಲ್ಲ. ಆದರೆ ಯೋಗಿ ಆ ಚಾಪೆ ಕೆಳಗೆ ತೋರುವವರಲ್ಲ, ರಂಗೋಲಿ ಕೆಳಗೆ ತೋರುವಂತವ್ರು. ಹೀಗಾಗಿ ಸುಪ್ರೀಂ ಕೋರ್ಟ್ ನ ಆದೇಶದಲ್ಲಿರುವಂತೆ ಒಂದೇ ಒಂದು ಅಂಶವನ್ನು ಇಟ್ಟುಕೊಂಡು ಈ ಬುಲ್ಡೋಜರ್ ಆಕ್ಷನ್ ನ ಮಾಡ್ತಾರೆ. ಸುಪ್ರೀಂ ಕೋರ್ಟ್ ಆದೇಶ ಏನಿದೆ ಅಂತಂದ್ರೆ, ಯಾವುದೇ ಅಪರಾಧಿಯಾಗಲಿ ಆರೋಪಿ ಆಗಿರಲಿ, ಆತನ ಕುಟುಂಬಕ್ಕೆ ಸೇರಿದಂತ ಅಥವಾ ಆತನಿಗೆ ಸೇರಿದಂತ ಮನೆ ಹಾಗೂ ಕಟ್ಟಡವನ್ನು ಧ್ವಂಸ ಮಾಡುವಂತದ್ದು ಕಾನೂನು ಬಾಹಿರ, ಅದಕ್ಕೆ ಅವಕಾಶ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದ. ಆದರೆ ಅಕ್ರಮ ಕಟ್ಟಡಗಳನ್ನು ತೆರವು ಮಾಡುವುದಕ್ಕೆ ಈ ನಿಯಮ ಅನ್ವಯಿಸುವುದಿಲ್ಲ ಅಂತ ಕೂಡ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಆದೇಶವನ್ನು ಮಾಡಿದೆ. ಈಗ ಇದೇ ಆದೇಶವನ್ನು ಇಟ್ಟುಕೊಂಡು ಯೋಗಿ ಆಕ್ಷನ್ ತೆಗೆದುಕೊಳ್ಳುತ್ತಾರೆ. ಹೀಗೆ ದಂಗೆ ಮಾಡಿಸಿದವರು ಇದ್ದಾರಲ್ಲ, ಏನೇನೋ ಅಕ್ರಮ ಮಾಡಿಸಿಕೊಂಡಿದ್ದಾರೆ, ಪರಿಶೀಲನೆ ಮಾಡ್ತಾರೆ. ಆತನಿಗೆ ಯಾವುದೇ ಟೈಮ್ ಕೊಡದೆ ಬುಲ್ಡೋಜರ್ ಅನ್ನ ನುಗ್ಗಿಸುತ್ತಾರೆ. ಈಗ ಬರೇಲಿಯಲ್ಲಿ ಆಗಿದ್ದು ಕೂಡ ಇದೆ. ಈ ತೌಕೀರ್ ರಾಜನ ಅಳಿಯ ಮೌಲಾನಾ ಮೊಹಸಿನ್ ಉದ್ದಾನಲ್ಲ, ಈತ ಪೊಲೀಸರೊಂದಿಗೆ ವಾಗ್ವಾದ ಕೇಳುತ್ತಾನೆ, ನೀವು ಬುಲ್ಡೋಸರ್ ಅನ್ನು ನುಗ್ಗಿಸುವಂತಿಲ್ಲ, ನನ್ನ ಬಳಿಯಲ್ಲಿ ದಾಖಲೆ ಇದೆ ಅಂತ. ನಗರ ನಿಗಮದವರು ಕೇಳ್ತಾರೆ, ದಾಖಲೆಯನ್ನು ಕೊಡಿ ಅಂತ. ಕೊಡೋದಕ್ಕೆ ಅವನ ಬಳಿಯಲ್ಲಿ ಏನೂ ಇರೋದಿಲ್ಲ. ಸ್ವಲ್ಪ ಘರ್ಷಣೆ ಆಗುತ್ತೆ. ಅದು ಆಗ್ತಿದ್ದ ಹಾಗೆ ಪೊಲೀಸರು ಆ ಮೊಹಸಿನ್ ಅಲ್ಲಿಂದ ಎತ್ತುಕೊಂಡು ಹೋಗ್ಬಿಡ್ತಾರೆ. ಅನಂತರ ಬುಲ್ಡೋಜರ್ಗಳು ಎಲ್ಲವನ್ನು ಧ್ವಂಸ ಮಾಡಿ ಹಾಕ್ತವೆ. ಇನ್ನು ಆ ತೌಕೀರ್ ರಾಜನ ಸಂಬಂಧಿಕರಿಗೆ ಸೇರಿದಂತಹ ಒಂದು ರೆಸಾರ್ಟ್ ಅನ್ನ ಕೂಡ ಸೀಲ್ ಮಾಡಲಾಗಿದೆ. ಜೊತೆಗೆ ಬರೇಲಿಯಲ್ಲಿ 74 ಅಂಗಡಿಗಳನ್ನು ಕಂಪ್ಲೀಟ್ ಸೀಲ್ ಮಾಡಲಾಗಿದೆ. ಅಲ್ಲಿನ ಅರ್ಧಕ್ಕರ್ಧ ಬರೇಲಿ ಇಲ್ಲಿ ಶೌಟಾನ ಆಗಿದೆ. ಹಾಗಾದ್ರೆ ಯೋಗಿ ಯಾಕೆಷ್ಟು ಉಗ್ರ ಆಕ್ಷನ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ ಅಂತಂದ್ರೆ, ilove Mohammed ಹೆಸರಿನಲ್ಲಿ ದೇಶಾದ್ಯಂತ ಒಂದಷ್ಟು ಕಡೆ ಪ್ರತಿಭಟನೆಗಳು, ಒಂದಷ್ಟು ಕಡೆ ದಂಗೆಗಳು ಆರಂಭಗೊಳ್ಳುವಂತ ಲಕ್ಷಣಗಳು ಕಾಣ್ತಾ ಇದ್ದವಲ್ಲ. ತನಿಖೆ ವೇಳೆ ಇದೆಲ್ಲವರ ಸತ್ಯ ಬಟ ಬಯಲಾಗಿದೆ. ಮುಖ್ಯವಾಗಿ ಬರೇಲಿ ಘಟನೆಯನ್ನೇ ನೋಡೋದಾದ್ರೆ, ಈ ತೌಕೀರ್ ರಾಜ ಬರೇಲಿಯಲ್ಲಿ ದೊಡ್ಡ ಘರ್ಷಣೆ ಮಾಡಿಸುವುದಕ್ಕೋಸ್ಕರವಾಗಿ ಬಿಹಾರದಿಂದ ಮತ್ತು ಬಂಗಾಳದಿಂದ ಜನರನ್ನು ಕರೆಸಿಕೊಂಡಿದ್ದ. ಜೊತೆಗೆ ಯುಪಿಯ ಬೇರೆ ಬೇರೆ ಜಿಲ್ಲೆಯಿಂದಲೂ ಕೂಡ ಜನರನ್ನ ಕರೆಸಿಕೊಂಡಿದ್ದ. ಅಲ್ಲಿ ಹಿಂಸಾಚಾರ ನಡೆಸುವಂತದ್ದೇ ಅವರ ಮೂಲ ಉದ್ದೇಶವಾಗಿತ್ತು. ಪೋಸ್ಟರ್ಗಳನ್ನ ಆಲ್ರೆಡಿ ರೆಡಿ ಮಾಡಿಕೊಳ್ಳಲಾಗಿತ್ತು, ಬ್ಯಾನರ್ಗಳನ್ನ ರೆಡಿ ಮಾಡಿಕೊಳ್ಳಲಾಗಿತ್ತು. ಜೊತೆಗೆ ಗಾಜಿನ ಬಾಟಲ್ಗಳು, ಕಲ್ಲುಗಳನ್ನೆಲ್ಲ ಶೇಖರಿಸಿಡಲಾಗಿತ್ತು. ಪೊಲೀಸರು ಈ ತೌಕೀರ್ ರಾಜ ಸೇರಿದಂತೆ ಅನೇಕರನ್ನು ಬಂಧಿಸಿದ್ರಲ್ಲ, ಆಗ ಈ ಎಲ್ಲ ವಿಚಾರಗಳು ಕೂಡ ಬೆಳಕಿಗೆ ಬಂದವು. ಇದು ಪೂರ್ವ ನಿಯೋಜಿತ ಕೃತ್ಯ, ಇದೊಂದು ದೊಡ್ಡ ಷಡ್ಯಂತ್ರ, ಇದರ ಹಿಂದೆ ಒಂದು ಟೂಲ್ ಕಿಟ್ ಇದೆ ಅನ್ನುವಂತ ಅಂಶಗಳನ್ನು ಕೂಡ ಈಗ ಯುಪಿ ಪೊಲೀಸರು ಅರಿವಾಯಿತು. ಅದಾಗ್ತಿದ್ದ ಹಾಗೆ ಯೋಗಿ ರೌದ್ರಾವತಾರವನ್ನು ತಾಳಿದ್ದಾರೆ. ಇನ್ನು ಉತ್ತರಾಖಂಡದಲ್ಲೂ ಕೂಡ ಈ ರೀತಿಯ ಭಾರಿ ಪ್ರತಿಭಟನೆಗಳಾಗುತ್ತಿದ್ದು, ಅದಕ್ಕಲ್ಲಿನ ಮುಖ್ಯಮಂತ್ರಿ ಒಂದು ಶಾಕಿಂಗ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ilove Mohammed ಹೆಸರಿನಲ್ಲಿ ಬೀದಿಗಿಳಿತಾ ಇದ್ದಾರಲ್ಲ, ಇದೊಂದು ಪೂರ್ವ ನಿಯೋಜಿತ ಕೃತ್ಯ, ವ್ಯವಸ್ಥಿತವಾಗಿ ಇದನ್ನ ದೇಶಾದ್ಯಂತ ಹರಡಲಾಗ್ತಾ ಇದೆ. ಈ ಒಂದು 1.5 ತಿಂಗಳು ಇಡೀ ದೇಶಾದ್ಯಂತ ಹಬ್ಬದ ವಾತಾವರಣ ಇರುತ್ತೆ. ನವರಾತ್ರಿಯಿಂದ ಆರಂಭವಾಗಿ ದೀಪಾವಳಿವರೆಗೂ ಕೂಡ ದೇಶ ಸಂಭ್ರಮದಲ್ಲಿ ಮುಳುಗಿರುತ್ತದೆ. ಇದನ್ನ ಡಿಸ್ಟರ್ಬ್ ಮಾಡುವಂತದ್ದೇ ಅವರ ಉದ್ದೇಶ ಆಗಿದೆ ಅಂತ ಹೇಳಿ ಉತ್ತರಾಖಂಡದ ಸಿಎಂ ಹೇಳಿಕೆ ಕೊಟ್ಟಿದ್ದಾರೆ. ಮುಖ್ಯವಾಗಿ ಟಾರ್ಗೆಟ್ ಆಗಿರ್ತಾ ಇರುವಂತಹ ರಾಜ್ಯಗಳು ಯಾವ ಬಿಜೆಪಿ ಅಧಿಕಾರದಲ್ಲಿರುವಂತಹ ರಾಜ್ಯಗಳು, ಅಲ್ಲಿ ಮಾತ್ರ ಈ ದೊಡ್ಡ ಮಟ್ಟದಲ್ಲಿ ದಂಗೆಗಳು ಆಗ್ತಾ ಇದ್ದಾವೆ.
ಹೀಗಾಗಿ ಅನುಮಾನ ಜಾಸ್ತಿ ಆಗ್ತಾ ಇದೆ. ತನಿಖೆ ವೇಳೆಯೂ ಕೂಡ ಇಂತಹ ಅಂಶಗಳು ಕೂಡ ಬೆಳಕಿಗೆ ಬರ್ತಾ ಇದ್ದಾವೆ. ಇನ್ನು ಉತ್ತರ ಪ್ರದೇಶದಲ್ಲಿ ಈ ರೀತಿಯ ಬುಲ್ಡೋಜರ್ ಆಕ್ಷನ್ ಶುರುವಾಗುತ್ತಿದ್ದ ಹಾಗೆ ಅಸಾದುದ್ದೀನ್ ಓವೈಸಿ ಈ ಬಗ್ಗೆ ಕಿಡಿಕಾರಿದ್ದಾರೆ. ನಮ್ಮ ಜನ ಯಾವುದಕ್ಕೂ ಹೆದರಬೇಕಾಗಿಲ್ಲ, ಅವರು ಮೋದಿಗೂ ಹೆದರಬೇಕಾಗಿಲ್ಲ, ಯೋಗಿಗೂ ಹೆದರಬೇಕಾಗಿಲ್ಲ, ಅಮಿತ್ ಶಾಗೂ ಕೂಡ ಹೆದರಬೇಕಾಗಿಲ್ಲ. ನಮಗೆ ಧಾರ್ಮಿಕ ಸ್ವಾತಂತ್ರ್ಯ ಇದೆ, ನಮ್ಮ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕಿತ್ತುಕೊಳ್ಳುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಅಂತ ಮಿತ್ರರೇ ಅಸಾದುದ್ದೀನ್ ಓವೈಸಿ ಹೇಳುತ್ತಾ ಇರುವಂತದ್ದು ನಿಜ. ಇವರಾರು ಕೂಡ ಯೋಗಿಗೆ, ಮೋದಿಜಿಗೆ, ಅಮಿತ್ ಶಾಗೆ ಹೆದರಬೇಕಾಗಿಲ್ಲ. ಆದರೆ ಯಾವಾಗ ಹೆದರಬೇಕು ಅಂತಂದ್ರೆ ಕಾನೂನನ್ನು ಯಾವತ್ತು ಕೈಗೆತ್ತಿಕೊಳ್ಳುತ್ತಾರೋ, ಕಾನೂನನ್ನು ಯಾವತ್ತು ಪಾಲಿಸುವುದಿಲ್ಲವೋ ಆವಾಗ ಹೆದರಲೇಬೇಕಾಗುತ್ತದೆ. ಅದು ಮೊಹಮ್ಮದ್ ಆದರೂ ಅಷ್ಟೇ, ರಾಮಚಂದ್ರ ಆದರೂ ಅಷ್ಟೇ, ಸ್ಟಾಲಿನ್ ಆದರೂ ಅಷ್ಟೇ. ಈ ದೇಶದ ಕಾನೂನಿಗಿಂತ ಯಾವನೂ ಕೂಡ ದೊಡ್ಡವನಲ್ಲ. ಆದರೆ ವಿಪರ್ಯಾಸ ಏನು ಅಂತ, ಈ ಓವೈಸಿ ಹೆದರಬೇಡಿ ಅಂತ ಯಾರಿಗೆ ಹೇಳ್ತಾ ಇರುವಂತದ್ದು, ಯಾರು ಕಾನೂನನ್ನ ಕೈಗೆ ಎತ್ತಿಕೊಳ್ಳುತ್ತಾ ಇದ್ದಾರೋ, ಅವರು ಯಾರು ಕಲ್ಲಲ್ಲಿ ಹೊಡಿತಾ ಇದ್ದಾರೋ ಅಂತವರಿಗೆ ಓವೈಸಿ ಕರೆ ಕೊಡ್ತಾ ಇರುವಂತದ್ದು. ನೀವು ಯಾವುದಕ್ಕೆ ಹೆದರಬೇಡಿ, ಇದನ್ನು ಮುಂದುವರಿಸಿ ಅಂತ. ಆದರೆ ಮಿತ್ರರೇ, ಆ ಕಲ್ಲು ಹೊಡಿತಾರಲ್ಲ ಅವರು ಒಂದನ್ನ ನೆನಪಿರಲ್ಲಿ ಇಟ್ಟುಕೊಡಬೇಕಾಗಿರುತ್ತದೆ. ನಾವು ಕಲ್ಲು ಹೊಡೆದಿದ್ದಕ್ಕೆ ಪ್ರತಿಯಾಗಿ ನಮಗೆ ಲಾಠಿ ಏಟು ಬೀಳುತ್ತದೆ, ಇಲ್ಲ ಗುಂಡೇಟು ಬೀಳುತ್ತದೆ. ನಮ್ಮ ಕೈಯಲ್ಲಿ ಪ್ರತಿಯಾಗಿ ಪೊಲೀಸರು ಹೂ ಎಸೆಯುವುದಿಲ್ಲ ಅಂತ ವಿಪರ್ಯಾಸ ಏನು ಗೊತ್ತಾ ಅಂತ ಓವೈಸಿ ಇರಬಹುದು, ಅಂತ ಮೌಲಾನಾ ತಾಕಿರ್ ರಾಜ್ ಇರಬಹುದು, ಅಂತವರ ಬಡಕಾಯಿಸುವ ಭಾಷಣವನ್ನು ಕೇಳಿಬಿಟ್ಟು ಧಾರ್ಮಿಕತೆಯನ್ನು ತಲೆಯಲ್ಲಿ ತುಂಬಿಕೊಂಡು ಹೊತ್ತಿನ ಊಟಕ್ಕೆ ಕಷ್ಟಪಡುವಂತವನು ಕೂಡ ಕೈಯಲ್ಲಿ ಕಲ್ಲು ಹಿಡಿದು ಬೀದಿಗಿಳುತ್ತಾನೆ. ಅನಂತರದಲ್ಲಿ ಮೌಲಾನು ಬರುವುದಿಲ್ಲ, ಓವೈಸಿ ಬರುವುದಿಲ್ಲ. ಸ್ನೇಹಿತರೆ, ಉತ್ತರ ಪ್ರದೇಶದಲ್ಲಿ ಯೋಗಿಯ ಟ್ರೀಟ್ಮೆಂಟ್ ಹೆಂಗಿರುತ್ತೆ ಗೊತ್ತಾ?
ಚಲೋ
ಈಗ ಒಂದು ಕಡೆ ಬುಲ್ಡೋಜರ್ ನುಗ್ಗಿಸುವುದು, ಆಸ್ತಿ ಪಾಸ್ತಿನೆಲ್ಲ ಹಾನಿ ಮಾಡುವುದು, ಅದೆಲ್ಲ ಒಂದು ಭಾಗ.
ಹೌದೌದು,
ಇನ್ನೊಂದು ಕಡೆ ಅರೆಸ್ಟ್ ಆಗ್ತಾರಲ್ಲ, ಅವರ ಮೇಲೆ ಎಂತ ಕಾನೂನು ಕ್ರಮ ಆಗುತ್ತೆ ಅಂತಂದ್ರೆ ಕರ್ನಾಟಕದಲ್ಲಿ ಇರುವವರಿಗೆ ಅದರ ಬಗ್ಗೆ ಊಹೆ ಕೂಡ ಇಲ್ಲ.
live ಅದ ನೋಡಿದ್ರೆ ಇಲ್ಲ, 15 ನಿಮಿಷ ಆದ್ರೂ ಕಟ್ ಆಕೈತಿ ಮತ್ತೆ. ಏನು ಇರ್ತೈತಿ 15 ಮಿನಿಟ್ ನೋಡಿದ್ರೆ 6 ಇಪ್ಪತ್ತು ಕಟ್ ಮಾಡ್ತಾನೆ.
ಯಾಕೆ ಕೇಳಿದ್ರೆ ಕರ್ನಾಟಕದಲ್ಲಿ ಇಂಥ ದಂಗೆ ಆದಂತ ಸಂದರ್ಭದಲ್ಲಿ ಪೊಲೀಸರು ಏನ್ ಮಾಡ್ತಾರೆ, ಬಂಧಿಸುವುದಕ್ಕೆ ಸಾಕಷ್ಟು ಜನರನ್ನು ಬಂಧಿಸ್ತಾರೆ, ಅವರ ಮೇಲೆ ಕೇಸ್ ಕೂಡ ದಾಖಲಿಸುತ್ತಾರೆ. ಆದ್ರೆ ಶಿಕ್ಷಣಗಳನ್ನ ಹಾಕುವಂತ ಸಂದರ್ಭದಲ್ಲಿ ಬಹಳ ನಾರ್ಮಲ್ ಆದಂತ ಸೆಕ್ಷನ್ಗಳನ್ನ ಹಾಕಿ ಬಿಡ್ತಾರೆ.
ನೀವು ಹೇಳಿದ್ರೆ ನೀವು ಓದ್ತಿರ್ಬೇಕಲ್ಲ, ನೀವು ಓದ್ತಿರ್ಬೇಕು.
ಕಾನೂನಲ್ಲಿ ಅದೆಲ್ಲ ಕೂಡ ಬಚಾವಾಗುವಂತ ಸೆಕ್ಷನ್ಗಳೇ ಆಗಿರುತ್ತವೆ.
ಒಂದು ಇನ್ನೊಂದು 3 ನಿಮಿಷ
ಆ ಕೇಸ್ ನಿಲ್ಲುವುದಿಲ್ಲ, ಒಂದು ಸ್ವಲ್ಪ ಸಮಯ ಆದ ನಂತರ ಬಿದ್ದು ಹೋಗಿಬಿಡುತ್ತದೆ. ಇದರಿಂದಾಗಿ ಆ ದಂಗೆ ಮಾಡೋರು ಇರ್ತಾನಲ್ಲ, ಅವನಿಗೆ ನೀನು ಏನು ಭಾವನೆ ಬರುತ್ತೋ ಗೊತ್ತಾ? ಓ, ಕಾನೂನು ಅಂತಂದ್ರೆ ಇಷ್ಟಿನ, ಇನ್ನೊಂದು ಸಲ ದಂಗೆ ಮಾಡೋಣ, ಒಂದೆರಡು ವಾರದಲ್ಲಿ ಎಲ್ಲ ಕೂಡ ಸರಿ ಹೋಗಿಬಿಡುತ್ತೆ ಅಂತ ಕರ್ನಾಟಕದಲ್ಲಿ ಅನ್ಸುತ್ತೆ. ಆದ್ರೆ ಉತ್ತರ ಪ್ರದೇಶದ ಯೋಗಿ ಸರ್ಕಾರದಲ್ಲಿ ಹಾಗಲ್ಲ. ಪೊಲೀಸರು ಅತ್ಯಂತ ಟಫ್ ಆದಂತಹ ಸೆಕ್ಷನ್ ಗಳನ್ನ ಹಾಕ್ತಾರೆ. ಒಮ್ಮೆ ಅರೆಸ್ಟ್ ಆದ ಅಂತಂದ್ರೆ ಆ ಕಾನೂನಿನ ಕುಣಿಕೆಯಿಂದ ಆತ ಹೊರ ಬರುವಂತ ಬಹುತೇಕ ಕಷ್ಟ. ಅಕಸ್ಮಾತ್ ಬೇಲ್ ಸಿಕ್ಕಿ ಹೊರ ಬಂದರೂ ಕೂಡ ಜೀವನ ಪರ್ಯಂತ ಆ ಕೇಸನ್ನ ಎದುರಿಸುತ್ತಿರಬೇಕಾಗಿರುತ್ತದೆ. ಪೊಲೀಸರು ನರಕ ತೋರಿಸಿ ಬಿಡುತ್ತಾರೆ. ಮಿತ್ರರೇ, ilove Mohammed ಹೆಸರಿನಲ್ಲಿ ದೇಶಾದ್ಯಂತ ಪ್ರತಿಭಟನೆಗಳು ಪ್ರಾರಂಭವಾದವಲ್ಲ. ಈ ಪ್ಯಾಟರ್ನ್ ಅನ್ನ ನೋಡಿದ್ರೆ ಉಡುಪಿಯ ಹಿಜಾಬ್ ವಿವಾದಕ್ಕೆ ಇದು ಸಾಮ್ಯತೆ ಇದೆಯಾ ಅನ್ನುವಂತ ಅನುಮಾನ ಸೃಷ್ಟಿಯಾಗುತ್ತದೆ. ಯಾಕೆ ಅಂತಂದ್ರೆ ಒಂದು ಸಣ್ಣ ವಿವಾದ ಶುರು ಮಾಡುವಂತದ್ದು, ಅದರ ಬಗ್ಗೆ ಸುಳ್ಳು ಪ್ರಚಾರ ಗಿಟ್ಟಿಸುವಂತದ್ದು, ಅನಂತರ ಇಡೀ ದೇಶದಲ್ಲಿ ಗಲಭೆ ಎಬ್ಬಿಸುವಂತದ್ದು, ಅದಂತೆಯೇ ಒಂದು ಹುನ್ನಾರ ಈ ಬಾರಿಯೂ ಕೂಡ ನಡೀತಾ ಇದೆ. ilove Mohammed ಅನ್ನುವಂಥದ್ದು ಇದೇ ರೀತಿಯ ಟೂಲ್ ಕಿಟ್ ಅನ್ನುವಂತ ಅನುಮಾನ ಸೃಷ್ಟಿ ಆಗ್ತಾ ಇದೆ. ಅದಕ್ಕೆ ಪೂರಕವಾದಂತಹ ಕೆಲ ಸಾಕ್ಷ್ಯಾಧಾರಗಳನ್ನು ಕೂಡ ಸಿಗೋದಕ್ಕೆ ಶುರುವಾಗಿದೆ. ಮಿತ್ರರೇ, ಈ ಎಲ್ಲಾ ವಿಚಾರಗಳನ್ನು ಕುರಿತಾಗಿ ನಿಮಗೆ ಏನ್ ಅನಿಸುತ್ತೆ?
ಬಂದಾಗ
ಯೋಗಿ ಟ್ರೀಟ್ಮೆಂಟ್ ಬಗ್ಗೆ ನಿಮಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಿಮಗೆ ತಿಳಿಸಿ. ಹಾಗೆ ನಿಮ್ಮ ವಿಡಿಯೋ ಇಷ್ಟವಾದ್ರೆ ಒಂದೇ ಒಂದು ಲೈಕ್ ಅನ್ನ ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.
ಈಗ ಈಗ ಕೂಡ ಮೊದಲ ಒಂದು ವಾರ
ಜೊತೆಗೆ ನೀವೇನು ನಮ್ಮ ನೆಚ್ಚಿನ ನೆಚ್ಚಿನ UK kannadiga YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್. ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ilove Mohammed ಹೆಸರಿನಲ್ಲಿ ಸೆಪ್ಟೆಂಬರ್ 26ನೇ ತಾರೀಕು ಶುಕ್ರವಾರ ಬರೇಲಿಯಲ್ಲಿದ್ದ ಯಾವ ರೀತಿಯಾದಂತಹ ದಂಗೆ ಆಯಿತು, ಘರ್ಷಣೆ ಆಯಿತು, ಪೊಲೀಸರು ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಕೊಟ್ಟರು, ಇದೆಲ್ಲ ವಿಚಾರ ನಿಮಗೆ ಗೊತ್ತಿದೆ. ನಾನು ಹಿಂದೆ ವಿಡಿಯೋದಲ್ಲಿ ಕೂಡ ತಿಳಿಸಿಕೊಟ್ಟಿದ್ದೆ. ಆದರೆ ಉತ್ತರ ಪ್ರದೇಶದ ಯೋಗಿ ಸರ್ಕಾರ ಅಷ್ಟಕ್ಕೆ ಸುಮ್ಮನಾಗಲಿಲ್ಲ. ನಾವೇನು ಲಾಠಿ ಚಾರ್ಜ್ ಮಾಡಿ ಬಿಡವಪ್ಪ, ಕಲಿಸಿದವರಿಗೆ ಬುದ್ಧಿ ಕಲಿಸಿದ್ದೀವಿ ಅಂತ ಯೋಗಿ ಸರ್ಕಾರ ಸುಮ್ಮನಾಗಲಿಲ್ಲ. ಅವತ್ತು ಯೋಗಿ ಒಂದು ಎಚ್ಚರಿಕೆ ಕೊಟ್ಟಿದ್ರು ಆ ಮೌಲಾನಿಗೆ. ಉತ್ತರ ಪ್ರದೇಶದಲ್ಲಿ ಯಾರು ಅಧಿಕಾರದಲ್ಲಿದ್ದಾರೆ ಅಂತ ಮರೆತು ಹೋಗಿದೆ ಅಂತ ಅನಿಸುತ್ತೆ, ಗೊತ್ತು ಮಾಡುವ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರು ಅಂತ ಯೋಗಿ ಅಬ್ಬರಿಸಿದ್ರು. ಅದೇ ಪ್ರಕಾರವಾಗಿ ಮಿತ್ರರೇ, ಉತ್ತರ ಪ್ರದೇಶದಲ್ಲಿ ಈಗ ಟ್ರೀಟ್ಮೆಂಟ್ ಆರಂಭಗೊಂಡಿದೆ. ಯಾವ ರೀತಿಯಾಗಿ ಅಂತಂದ್ರೆ, ಆ ಮೌಲಾನ, ಆ ಇಡೀ ಘಟನೆಗೆ ಕಾರಣ ಆಗಿದ್ದಂತ ಮೌಲಾನ ಏನಿದ್ದಾನೆ ಆತ ಮತ್ತು ಆತನ ಸಂಬಂಧಿಕರಿಗೆ ಸೇರಿದಂತ ಆಸ್ತಿ ಪಾಸ್ತಿಗಳ ಮೇಲೆ ಬುಲ್ಡೋಜರ್ ಆಕ್ಷನ್ ಶುರುವಾಗಿದೆ. ಇನ್ನೊಂದು ಕಡೆ ilove Mohammed ಹೆಸರಿನಲ್ಲಿ ದಂಗೆ ಮಾಡಿಸುವುದಕ್ಕೆ ದೊಡ್ಡ ಷಡ್ಯಂತ್ರ ನಡೆದಿತ್ತು. ಇಡೀ ದೇಶಾದ್ಯಂತ ಇದನ್ನು ವಿಸ್ತರಿಸುವಂತ ಪ್ಲಾನ್ ಆಗಿತ್ತು. ಇದೊಂದು ಟೂಲ್ ಕಿಟ್ ಅನ್ನೋ ವಿಚಾರವೂ ಕೂಡ ಈಗ ಬೆಳಕಿಗೆ ಬರ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ದಸರಾ ಮತ್ತು ದೀಪಾವಳಿಯನ್ನಾಗಿ ಗುರಿಯಾಗಿಸಿಕೊಂಡು ತಂದ ಈ ಟೂಲ್ ಕಿಟ್ ಈಗ ಯೋಗಿ ಸರ್ಕಾರ ತಡೆದುವಂತ ಆಗಿದೆ. ಹೀಗಂತ ಉತ್ತರಾಖಂಡದ ಸಿಎಂ ಕೂಡ ಈಗ ಹೇಳಿಕೆ ಕೊಟ್ಟಿದ್ದಾರೆ. ಸ್ನೇಹಿತರೆ, ಉತ್ತರ ಪ್ರದೇಶದಲ್ಲಿ ಯೋಗಿ ಕೊಡ್ತಾ ಇರುವಂತಹ ಟ್ರೀಟ್ಮೆಂಟ್ ಬಗ್ಗೆ ಸ್ವಲ್ಪ ನಿಮ್ಗೆ ಡೀಟೇಲ್ ಆಗಿ ತಿಳಿಸಿಕೊಡ್ತೀನಿ. ಏನಿದು ವಿಚಾರ, ಯಾವ ರೀತಿಯಾಗಿ ಸತ್ಯಗಳು ಹೊರ ಬರ್ತಾ ಇದ್ದಾವೆ, ಇದರ ಉದ್ದೇಶ ಏನಾಗಿತ್ತು, ಇದೆಲ್ಲವುದನ್ನ ಈ ವಿಡಿಯೋದಲ್ಲಿ ನಿಮ್ಗೆ ಡೀಟೇಲ್ ಆಗಿ ತಿಳಿಸಿಕೊಡ್ತೀನಿ. ನೀವು ಈ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ಸೆಪ್ಟೆಂಬರ್ 4ನೇ ತಾರೀಕು ಯುಪಿಯ ಕಾನ್ಪುರದ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ilove Mohammed ಅನ್ನುವಂತ ಬ್ಯಾನರ್ ಗಳನ್ನ ತರಲಾಗುತ್ತೆ.
ಅವ್ರ 200 ರೂಪಾಯಿ. ಅವ್ರ 5,000 ರೂಪಾಯಿ 1000 ರೂಪಾಯಿ ಕೊಡ್ತಾರ.
ಜೊತೆಯಾಗಿ ಅಲ್ಲೊಂದು ಟೆಂಟ್ ಕೂಡ ಹಾಕಲಾಗಿರುತ್ತದೆ. ಆಗ ಪೊಲೀಸರು ಹೇಳ್ತಾರೆ, ಇದು ಧಾರ್ಮಿಕ ಸೂಕ್ಷ್ಮ ಪ್ರದೇಶದಲ್ಲಿ ಟೆಂಟ್ ಹಾಕೋದಕ್ಕೆ ಪರ್ಮಿಷನ್ ತೆಗೆದುಕೊಂಡಿಲ್ಲ, ಹೀಗಾಗಿ ಇಲ್ಲಿ ಟೆಂಟ್ ಹಾಕುವಂತಿಲ್ಲ, ಯಾವುದೇ ಬ್ಯಾನರ್ ಗಳನ್ನ ಇಲ್ಲಿ ಪ್ರದರ್ಶನ ಮಾಡುವುದಂತಿಲ್ಲ ಅಂತ ಪೊಲೀಸರು ತಡೀತಾರೆ. ಆ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಘರ್ಷಣೆ ಆಗಿರುತ್ತೆ. ಅಷ್ಟೇ, ಏನು ದೊಡ್ಡ ಮಟ್ಟದಲ್ಲಿ ಗಲಾಟೆ ಏನೂ ಆಗಿರುವುದಿಲ್ಲ. ಆದರೆ ಸೆಪ್ಟೆಂಬರ್ 9ನೇ ತಾರೀಕು ಪೊಲೀಸರು ಈ ಬಗ್ಗೆ ಪ್ರಕರಣವನ್ನು ದಾಖಲಿಸುತ್ತಾರೆ. ಎಫ್ಐಆರ್ ಕೂಡ ಆಗುತ್ತೆ. ಅನಂತರದಲ್ಲಿ ಈ ಬಗ್ಗೆ ಒಂದು ಯೋಚಿತವಾದಂತಹ ಷಡ್ಯಂತ್ರ ರೂಪುಗೊಳ್ಳುತ್ತೆ. ilove Mohammed ಅಂತ ಹೇಳುವುದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ನಾವು ಮೊಹಮ್ಮದ್ ಇಷ್ಟಪಡುವಂತದ್ದು ನಮ್ಮ ಧಾರ್ಮಿಕ ಹಕ್ಕು. ಹೀಗೆಲ್ಲ ಸಣ್ಣ ಸಣ್ಣದಾಗಿ ಒಂದೊಂದು ಕಡೆ ಪ್ರತಿಭಟನೆಗಳು ಶುರುವಾದವು. ilove Mohammed ಅಂತ ಬ್ಯಾನರ್ ಹಿಡಿದು ಜನ ಬೀದಿಗಿಳಿಯುವುದಕ್ಕೆ ಶುರು ಮಾಡಿದ್ರು. ನೋಡ್ತಿದ್ದಂತೆ ಮಿತ್ರರೇ, ಉತ್ತರ ಪ್ರದೇಶದಲ್ಲಿ ಆರಂಭವಾದಂತ ಈ ಒಂದು ilove Mohammed ಅಭಿಯಾನದ ನಂತರದಲ್ಲಿ ಉತ್ತರಾಖಂಡಕ್ಕೆ ಹೋಯಿತು, ಮಧ್ಯಪ್ರದೇಶಕ್ಕೆ ಹೋಯಿತು, ಮಹಾರಾಷ್ಟ್ರಕ್ಕೆ ಹೋಯಿತು. ಬಿಜೆಪಿ ಆಡಳಿತದಲ್ಲಿರುವಂತಹ ರಾಜ್ಯಗಳಲ್ಲಿ ಪ್ರತಿಭಟನೆ ತೀವ್ರಗೊಳ್ಳುವುದಕ್ಕೆ ಶುರುವಾಯಿತು. ಅದಕ್ಕೆ ಸರಿಯಾಗಿ ಇದಕ್ಕೆ ಬೆಂಕಿ ಹಚ್ಚುವುದಕ್ಕೆ ಅಸಾದುದ್ದೀನ್ ಓವೈಸಿ ಕೂಡ ಸೆಪ್ಟೆಂಬರ್ 15ನೇ ತಾರೀಕು ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಮಾಡ್ತಾರೆ. ilove Mohammed ಅಂತ ಹೇಳುವಂತದ್ದು ಯಾವುದೇ ರೀತಿಯಲ್ಲೂ ತಪ್ಪಲ್ಲ, ಅದು ನನ್ನ ಧಾರ್ಮಿಕ ಹಕ್ಕು. ಒಂದು ವೇಳೆ ಅದು ತಪ್ಪು ಅಂತ ಅಂದ್ರೆ ನಾವು ಎಂತ ಶಿಕ್ಷೆಗೂ ಕೂಡ ಸಿದ್ಧ ಇದ್ದೀವಿ. ಹೀಗೆ ಜನರನ್ನ ಉದ್ರೇಕಗೊಳಿಸುವಂತ ಕೆಲಸ ಕೂಡ ನಾಯಕರ ಕಡೆಯಿಂದ ಆಗುವುದಕ್ಕೆ ಶುರುವಾಗುತ್ತೆ. ಇದೆಲ್ಲ ಭಾಗವಾಗಿ ಸೆಪ್ಟೆಂಬರ್ 24ನೇ ತಾರೀಕು ಬರೇಲಿಯಲ್ಲಿ ಒಂದು ಮಸೀದಿಯಲ್ಲಿ ದೊಡ್ಡದಾದಂತಹ ಪ್ರತಿಭಟನೆಗೆ ಕರೆ ಕೊಡಲಾಗಿರುತ್ತದೆ.
ಆ ಮಸೀದಿಯ ಮೌಲಾನಾ ಆದಂತಹ ತೌಕೀರ್ ರಾಜ್ ಸೆಪ್ಟೆಂಬರ್ 26ನೇ ತಾರೀಕು ಶುಕ್ರವಾರ ನಮಾಜ್ ಆಗ್ತಿದ್ದ ಹಾಗೆ ಪ್ರತಿಭಟನೆ ಮಾಡುವುದಕ್ಕೆ ಪ್ಲಾನ್ ಅನ್ನ ರೂಪಿಸಿರುತ್ತಾನೆ.
ಅವ್ರ ಕಡೆ ಹೇಳಿ ಅಂತಂದ. ಆಯ್ತು. ಈಗ PG ಅಟ್ಟ ಓನರ್ ಕೊಟ್ಟು ಬಂದು ಬೇರೆ ಸಪ್ರೇಟ್ ₹1500 ಓನರ್ಗೆ.
ಕರೆಯನ್ನ ಕೂಡ ಕೊಟ್ಟಿರುತ್ತಾನೆ.
ಇದು ನಂಬರ್ ಇಲ್ಲ, 2100 ರೂಪಾಯಿ ಖರ್ಚು ಮಾಡಿದ್ವು.
ಪೊಲೀಸರು ಬಗ್ಗೆ ಈ ಬಗ್ಗೆ ಇಂಟೆಲಿಜೆನ್ಸ್ ಮಾಹಿತಿ ಇರುತ್ತೆ. ಹೀಗಾಗಿ ಪೊಲೀಸರು ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾವಣೆ ಕೂಡ ಗೊಂಡಿರುತ್ತಾರೆ.
4100 ರೂಪಾಯಿ 900 ರೂಪಾಯಿ ರಿಟರ್ನ್ 900 ರೂಪಾಯಿ ಜಾಸ್ತಿ ತಗೋತಾರ.
ಯಾಕೆ ಕೇಳಿದ್ರೆ ಅಲ್ಲಿನ ಪ್ರತಿ ಬೆಳವಣಿಗೆ ಕೂಡ ಅನುಮಾನಾಸ್ಪದವಾಗಿದ್ದವು.
900 ತಗೋತಾರನ?
ಈಗ ಒಂದು ಮಸೀದಿಯಲ್ಲಿ ಮಾಮೂಲಿ ನಮಾಜ್ ಮಾಡ್ತಾರಪ್ಪ, ಎಷ್ಟು ಜನ ಬರ್ತಾರೆ, ಲೋಕಲ್ ಲೈಟ್ಸ್ ಎಷ್ಟು ಎಲ್ಲ ಪೊಲೀಸರಿಗೆ ಗೊತ್ತಿರುತ್ತೆ.
ಒಟ್ಟ ಅದು ಗೊತ್ತಾಗಿ ಆಮೇಲೆ ತೊಗೊಂಡ್ಬಂದ.
ಅವತ್ತು ಬರೇಲಿಯಲ್ಲಿ ಮಾತ್ರ ವಿಪರೀತ ಸಂಖ್ಯೆಯಲ್ಲಿ ಜನ ಸೇರಿದ್ರು.
ಎಲ್ಲ ಹುಡುಗರು 100 ಲಕ್ಷ 10 ಲಕ್ಷ 1 ರೂಪಾಯಿ ಐತ.
ನಮಾಜ್ ಆಗ್ತಿದ್ದ ಹಾಗೆ ಪ್ರತಿಭಟನೆಗೆ ಹೋಗ್ತೀವಿ ಅಂತ ಹೇಳಿ ಗ್ರೌಂಡ್ಗೆ ನುಗ್ಗೋದಕ್ಕೆ ಶುರು ಮಾಡಿದ್ರು. ಆ ಸಂದರ್ಭದಲ್ಲಿ ಪೊಲೀಸರು ಇದಕ್ಕೆ ಅನುಮತಿ ಇಲ್ಲ, ಅನುಮತಿ ಪಡೆಯದೆ ನಾವು ಪ್ರತಿಭಟನೆಯನ್ನಾಗಲಿ ಬ್ಯಾನರ್ ಅನ್ನಾಗಲಿ ಪ್ರದರ್ಶನ ಮಾಡುವಂತಿಲ್ಲ, ಹೀಗಂತ ಪೊಲೀಸ್ ಅದನ್ನು ತಡೆಯುವುದಕ್ಕೆ ಯತ್ನ ಮಾಡಿದ್ದರು.
1000 ರೂಪಾಯಿ ಅಡ್ವಾನ್ಸ್ ಕೊಟ್ಟಿರ್ತಲ್ಲ, ಅದು ಹಾಕಿ ಫೋನ್ ಅಂತ MD ಅಲ್ಲ.
ಪೊಲೀಸರು ಈ ರೀತಿಯಾಗಿ ಸಮಾಧಾನದಿಂದ ಹೇಳುತ್ತಿರುವಂತಹ ಕಾನೂನು ಮಾತನ್ನು ಕೇಳುವುದಕ್ಕೆ ಅಲ್ಲಿ ಯಾರು ಕೂಡ ಸಿದ್ಧವಾಗಿರಲಿಲ್ಲ.
ಅದು 1,000 ರೂಪಾಯಿ ಇಟ್ಟ ಇವ್ರ ಕಡೆ ಇರ್ತೈತೆ, PG owner ಕಡೆ.
ಏಕೆ ಅಂತಂದ್ರೆ ಅವರಿಗೆ ಒಳಗಡೆ ಆ Maulana Tauqeer Raj ವಿಪರೀತವಾಗಿ ತಲೆಗೆ ತುಂಬಿಸಿ ಕಳುಹಿಸಿಬಿಟ್ಟಿದ್ದ, ಬಡಕಾಯಿಸುವ ಭಾಷಣವನ್ನು ಮಾಡಿದ್ದ.
ಅವ್ರು ಕೇಳಿದ PG owner 70,000. ಆ ಲಾಸ್ಟ್ ತೊಗೊಂಡ ಮಾಡತ್ತಾನ ದುಡ್ಡು ಮತ್ತ
ಅವರೆಲ್ಲರೂ ಉದ್ರೇಕಗೊಂಡಿದ್ರು. ಪೊಲೀಸರ ವಿರುದ್ಧವೇ ಕಲ್ಲಿಸುವುದಕ್ಕೆ ಶುರು ಮಾಡಿದ್ರು.
ಫಾಲ್ತು ಮತ್ತ ಹುಡುಗರು ಗೊತ್ತಿಲ್ಲ
ಆಗ ಉತ್ತರ ಪ್ರದೇಶದ ಪೊಲೀಸರೆಲ್ಲ ಸರಿಯಾಗಿ ಟ್ರೀಟ್ಮೆಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಹೇಗೆ ಬೇಕು ಹಾಗೆ ಲಾಠಿಯಲ್ಲಿ ಥಳಿಸಿದ್ದಾರೆ. ಕೆಲವೇ ಗಂಟೆಗಳಲ್ಲಿ ಪರಿಸ್ಥಿತಿಯನ್ನ ತಹಬದಿಗೆ ಕೂಡ ತಂದಿದ್ದಾರೆ. ಅದು ಆಗ್ತಿದ್ದ ಹಾಗೆ ಮಿತ್ರರೇ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಒಂದು ಭಾಷಣದಲ್ಲಿ ಈ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಅವರು ಬಹಳ ಕ್ಲಿಯರ್ ಆಗಿ ಒಂದು ಮಾತನ್ನ ಹೇಳ್ತಾರೆ. ಆ ಮೌಲಾನಿಗೆ ಉತ್ತರ ಪ್ರದೇಶದಲ್ಲಿ ಯಾರ ಆಡಳಿತ ಇದೆ ಅಂತ ಗೊತ್ತಿಲ್ಲ ಅಂತ ಅನಿಸುತ್ತೆ. ಗೊತ್ತು ಮಾಡುವ ಕೆಲಸವನ್ನು ನಾನು ಮಾಡ್ತೀನಿ, ಆ ಮೌಲಾನ ದಂಗೆ ಮಾಡ್ತೀನಿ, ಬಂದು ಮಾಡ್ತೀನಿ, ಹೀಗೆಲ್ಲ ಧಮಕಿ ಹಾಕ್ತಾನೆ. ನೀವು ಜಾಮ್ ಮಾಡೋದು ಹಾಗಿರಲಿ, ನಾವು ಕರ್ಫ್ಯೂ ಕೂಡ ಹಾಕೋದಿಲ್ಲ.
ಬ್ಯಾರೆ ನಂಬರ್ ಓನರ್ದ.
ಕರ್ಫ್ಯೂ ಹಾಕದೆ ಪರಿಸ್ಥಿತಿಯನ್ನ ಸರಿದಾರಿಗೆ ತರುವಂತದ್ದು ನಮಗೆ ಗೊತ್ತಿದೆ.
PG ಬ್ಯಾರೆ ನಂಬರ.
ನಾವು ಹೇಗೆ ಬುದ್ಧಿ ಕಲಿಸ್ತೀವಿ ಅಂತಂದ್ರೆ ನಿಮ್ಮ ಮುಂದಿನ ಪೀಳಿಗೆ ಕೂಡ ದಂಗೆಯ ಬಗ್ಗೆ ಯೋಚನೆ ಮಾಡಬಾರದು, ಆ ರೀತಿಯಾಗಿ ಪಾಠ ಕಲಿಸ್ತೀವಿ ಅಂತ ಯೋಗಿ ಗುಡುಗಿದ್ರು.
ನಾವು MD ನಾವು ಕೊಟ್ಟಿರ್ತೈತೆ 80 ದುಡ್ಡು ಕೊಡ್ತೇವೆ ಇನ್ನು 15 ಬರ್ತದ ಮಾಡಿಲ್ಲ. ಆ ಫೋನ್ ತೊಗೊಂಡ್ರ ಲಾಸ್ಟ್ ತೊಗೊಂಡಾರ.
ಯೋಗಿ ಏನು ಹೇಳಿದ್ರು ಅದೇ ಪ್ರಕಾರವಾಗಿ ಈ ಆಕ್ಷನ್ ಕೂಡ ಶುರುವಾಗಿದೆ.
ಇನ್ನ ಎಲ್ಲ ಹುಡುಗರು ಹುಡುಗರು 1000 ರೂಪಾಯಿ ಕೊಟ್ಟಿರ್ಬೇಕಲ್ಲ.
ಉತ್ತರ ಪ್ರದೇಶದಲ್ಲಿ ದಂಗೆ ಮಾಡಿಸಿದಂತ ತೌಕೀರ್ ಕಿರ್ ರಾಜ್ ಮತ್ತು ಆತನ ಕುಟುಂಬಸ್ಥರಿಗೆ ಸೇರಿದಂತ ಮನೆಗಳು ಹಾಗೂ ಅಂಗಡಿ ಮುಂಗಟ್ಟುಗಳ ಮೇಲೆ ಬುಲ್ಡೋಜರ್ ನುಗ್ಗಿಸಲಾಗಿದೆ.
PG 15,000 ರೂಪಾಯಿ ಕೊಡ್ತೇವತ್ತ. ಬೇಕಾದ್ರೆ 1000 ರೂಪಾಯಿ ಹಾಕ್ತಾರೆ ದುಡ್ಡು.
ತೌಕೀರ್ ರಾಜ ಸೇರಿದಂತೆ ಅನೇಕರನ್ನ ಬಂಧಿಸಿ ಈಗಾಗಲೇ ಜೈಲಿಗಿಡಲಾಗಿದೆ. ಯೋಗಿ ಬುಲ್ಡೋಜರ್ ಆಕ್ಷನ್ ಹೇಗಿತ್ತು ಅಂತ ನಿಮಗೆ ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಮೊದಲಿಗೆ ತೌಕೀರ್ ರಾಜನನ್ನು ಗುರಿ ಮಾಡ್ತಾರೆ. ಅದಾದ ಬಳಿಕ ತೌಕೀರ್ ರಾಜನ ಅಳಿಯನಾದಂತ ಮೌಲಾನಾ ಮಸ್ಕಿನ್ಸ್ ಗುರಿ ಮಾಡ್ತಾರೆ. ಈ ಮೌಲಾನಾ ಮಸ್ಕಿನ್ಸ್ ಒಂದು ಕಾಲುವೆ ಮೇಲೆ ಒಂದು ದೊಡ್ಡದಾದಂತ ಕಟ್ಟಡ ಕಟ್ಟಿಕೊಂಡಿರುತ್ತಾನೆ. ಈಗ ಈ ಉತ್ತರ ಪ್ರದೇಶದಲ್ಲಿ ಎಲ್ಲೇ ದಂಗೆ ಆಗಲಿ ಮೊದಲಿಗೆ ತಲೆ ಬಿಸಿ ಶುರುವಾಗುವಂತದ್ದು ಅಲ್ಲಿನ ಪೊಲೀಸ್ ಸ್ಟೇಷನ್ಗಳನ್ನೆಲ್ಲ ಅಲ್ಲಿನ ನಗರ ನಿಗಮಕ್ಕೆ. ಏಕೆ ಕೇಳಿದ್ರೆ ಉತ್ತರ ಪ್ರದೇಶದ ಸರ್ಕಾರ ಮೊದಲೇ ಕೇಳುವಂತದ್ದು ಈ ದಂಗೆ ಮಾಡಿಸಿದವರು ಎಷ್ಟು ಅಕ್ರಮ ಕಟ್ಟಡಗಳಿದ್ದಾವೆ, ಏನೇನು ಅಕ್ರಮಗಳಿದ್ದಾವೆ, ಎಲ್ಲ ಮಾಹಿತಿ ಕೊಡಿ ಅಂತ.
ಜನ ಭಾಳ ಬರ್ತಾರ.
ಹೀಗೆ ನಗರ ನಿಗಮದಿಂದ ಮಾಹಿತಿ ಸಿಗದಿದ್ದಂತೆ ಯೋಗಿ ಬುಲ್ಡೋಜರ್ಗಳು ಅಲ್ಲಿ ಹಾಜರಾಗಿ ಬಿಡುತ್ತವೆ.
ನಮ್ಮ ಬ್ಯಾಚ್ ಎಲ್ಲ ಬೀದರ್ ಐತಿ. ಈ ಬ್ಯಾಚ್ನ್ಯಾಗ ಒಟ್ಟ ಇದ ಬ್ಯಾಚ್ ಇಲ್ಲ, ಬೀದರ್ ಬೀದರ್ ಅಷ್ಟೇ.
ನಿಮಗೆ ಈಗ ಒಂದ ಪ್ರಶ್ನೆ ಬರ್ತಾ ಇರಬಹುದು, ಆ ಬುಲ್ಡೋಜರ್ ಆಕ್ಷನ್ಗೆ ಸುಪ್ರೀಂ ಕೋರ್ಟ್ ತಡೆ ಕೊಟ್ಟಿದೆ ಅಲ್ವಾ, ಇದು ಕಾನೂನಲ್ಲಿ ಇದಕ್ಕೆ ಮಾನ್ಯತೆ ಇಲ್ಲ ಅಂತ ಹೇಳಿದೆ ಅಲ್ವಾ?
1,000 ರೂಪಾಯಿ ಒಂದು 800 ರೂಪಾಯಿ 1000 ರೂಪಾಯಿ ಒಂದು ಒಂದು ಬ್ರಾಂಚ್ ಅಷ್ಟ ಮತ್ತ ಸತ್ತಾಪುರ ಬ್ರಾಂಚ್.
ಖಂಡಿತವಾಗಲೂ ಹೌದು, ಸುಪ್ರೀಂ ಕೋರ್ಟ್ ನಲ್ಲಿ ಬುಲ್ಡೋಜರ್ ಆಕ್ಷನ್ಗೆ ಅವಕಾಶವನ್ನು ಕೊಟ್ಟಿಲ್ಲ. ಆದರೆ ಯೋಗಿ ಆ ಚಾಪೆ ಕೆಳಗೆ ತೋರುವವರಲ್ಲ, ರಂಗೋಲಿ ಕೆಳಗೆ ತೋರುವಂತವ್ರು.
ಮತ್ತ ನಮ್ ಚಳಗೇರಿ ಬ್ರಾಂಚ್ ಇಲ್ಲ, ಸತ್ತಾಪುರದಾಗ ಒಂದ್ ಐತಿ, ಮುದ್ಲಿ ಸರ್ಕಲ್ದಾಗ ಒಂದ್ ಐತಿ, ಹಿಂಗ ಏನಾರು ಬ್ರಾಂಚ್ ಅದಾವ.
ಹೀಗಾಗಿ ಸುಪ್ರೀಂ ಕೋರ್ಟ್ ನ ಆದೇಶದಲ್ಲಿರುವಂತೆ ಒಂದೇ ಒಂದು ಅಂಶವನ್ನು ಇಟ್ಟುಕೊಂಡು ಈ ಬುಲ್ಡೋಜರ್ ಆಕ್ಷನ್ ಅನ್ನ ಮಾಡ್ತಾರೆ.
ಅಲ್ಲಿ 15,000 ಹೇಳೋದು.
ಸುಪ್ರೀಂ ಕೋರ್ಟ್ ಆದೇಶ ಏನಿದೆ ಅಂತಂದ್ರೆ ಯಾವುದೇ ಅಪರಾಧಿಯಾಗಲಿ ಆರೋಪಿಯಾಗಿರಲಿ ಆತನ ಕುಟುಂಬಕ್ಕೆ ಸೇರಿದಂತ ಅಥವಾ ಆತನಿಗೆ ಸೇರಿದಂತ ಮನೆ ಹಾಗೂ ಕಟ್ಟಡವನ್ನು ಧ್ವಂಸ ಮಾಡುವಂತದ್ದು ಕಾನೂನು ಬಾಹಿರ, ಅದಕ್ಕೆ ಅವಕಾಶ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದ ಆದರೆ ಅಕ್ರಮ ಕಟ್ಟಡಗಳನ್ನು ತೆರವು ಮಾಡುವುದಕ್ಕೆ ಈ ನಿಯಮ ಅನ್ವಯಿಸುವುದಿಲ್ಲ ಅಂತ ಕೂಡ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಆದೇಶವನ್ನು ಮಾಡಿದೆ.
ಯಾರು ಕಳಿಸಿಲ್ಲ.
ಈಗ ಇದೇ ಆದೇಶವನ್ನು ಇಟ್ಟುಕೊಂಡು ಯೋಗಿ ಆಕ್ಷನ್ ತೆಗೆದುಕೊಳ್ಳುತ್ತಾರೆ. ಹೀಗೆ ದಂಗೆ ಮಾಡಿಸಿದವರು ಇದ್ದಾರಲ್ಲ, ಏನೇನೋ ಅಕ್ರಮ ಮಾಡಿಸಿಕೊಂಡಿದ್ದಾರೆ, ಪರಿಶೀಲನೆ ಮಾಡ್ತಾರೆ. ಆತನಿಗೆ ಯಾವುದೇ ಟೈಮ್ ಕೊಡದೆ ಬುಲ್ಡೋಜರ್ ಅನ್ನ ನುಗ್ಗಿಸುತ್ತಾರೆ. ಈಗ ಬರೇಲಿಯಲ್ಲಿ ಆಗಿದ್ದು ಕೂಡ ಇದೆ. ಈ ತೌಕೀರ್ ರಾಜನ ಅಳಿಯ ಮೌಲಾನಾ ಮೊಹಸಿನ್ ಉದ್ದಾನಲ್ಲ, ಈತ ಪೊಲೀಸರೊಂದಿಗೆ ವಾಗ್ವಾದ ಕೇಳುತ್ತಾನೆ. ನೀವು ಬುಲ್ಡೋಸರ್ ಅನ್ನು ನುಗ್ಗಿಸುವಂತಿಲ್ಲ, ನನ್ನ ಬಳಿಯಲ್ಲಿ ದಾಖಲೆ ಇದೆ ಅಂತ. ನಗರ ನಿಗಮದವರು ಕೇಳ್ತಾರೆ, ದಾಖಲೆಯನ್ನು ಕೊಡಿ ಅಂತ. ಕೊಡೋದಕ್ಕೆ ಅವನ ಬಳಿಯಲ್ಲಿ ಏನೂ ಇರೋದಿಲ್ಲ. ಸ್ವಲ್ಪ ಘರ್ಷಣೆ ಆಗುತ್ತೆ. ಅದು ಆಗ್ತಿದ್ದ ಹಾಗೆ ಪೊಲೀಸರು ಆ ಮೊಹಸಿನ್ ಅಲ್ಲಿಂದ ಎತ್ತುಕೊಂಡು ಹೋಗ್ಬಿಡ್ತಾರೆ. ಅನಂತರ ಬುಲ್ಡೋಜರ್ ಎಲ್ಲವನ್ನು ಧ್ವಂಸ ಮಾಡಿ ಹಾಕ್ತವೆ. ಇನ್ನು ಆ ತೌಕೀರ್ ರಾಜನ ಸಂಬಂಧಿಕರಿಗೆ ಸೇರಿದಂತಹ ಒಂದು ರೆಸಾರ್ಟ್ ಅನ್ನ ಕೂಡ ಸೀಲ್ ಮಾಡಲಾಗಿದೆ. ಜೊತೆಗೆ ಬರೇಲಿಯಲ್ಲಿ 74 ಅಂಗಡಿಗಳನ್ನು ಕಂಪ್ಲೀಟ್ ಸೀಲ್ ಮಾಡಲಾಗಿದೆ. ಅಲ್ಲಿನ ಅರ್ಧಕ್ಕರ್ಧ ಬರೇಲಿಯಲ್ಲಿ ಶೌಟಾನ ಆಗಿದೆ. ಹಾಗಾದ್ರೆ ಯೋಗಿ ಯಾಕೆಷ್ಟು ಉಗ್ರ ಆಕ್ಷನ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ ಅಂತಂದ್ರೆ, ilove Mohammed ಹೆಸರಿನಲ್ಲಿ ದೇಶಾದ್ಯಂತ ಒಂದಷ್ಟು ಕಡೆ ಪ್ರತಿಭಟನೆಗಳು, ಒಂದಷ್ಟು ಕಡೆ ದಂಗೆಗಳು ಆರಂಭಗೊಳ್ಳುವಂತ ಲಕ್ಷಣಗಳು ಕಾಣ್ತಾ ಇದ್ದವಲ್ಲ. ತನಿಖೆ ವೇಳೆ ಇದೆಲ್ಲವರ ಸತ್ಯ ಬಟ ಬಯಲಾಗಿದೆ. ಮುಖ್ಯವಾಗಿ ಬರೇಲಿ ಘಟನೆಯನ್ನೇ ನೋಡೋದಾದ್ರೆ, ಈ ತೌಕೀರ್ ರಾಜ ಬರೇಲಿಯಲ್ಲಿ ದೊಡ್ಡ ಘರ್ಷಣೆ ಮಾಡಿಸುವುದಕ್ಕೋಸ್ಕರವಾಗಿ ಬಿಹಾರದಿಂದ ಮತ್ತು ಬಂಗಾಳದಿಂದ ಜನರನ್ನು ಕರೆಸಿಕೊಂಡಿದ್ದ. ಜೊತೆಗೆ ಯುಪಿಯ ಬೇರೆ ಬೇರೆ ಜಿಲ್ಲೆಯಿಂದಲೂ ಕೂಡ ಜನರನ್ನ ಕರೆಸಿಕೊಂಡಿದ್ದ. ಅಲ್ಲಿ ಹಿಂಸಾಚಾರ ನಡೆಸುವಂತದ್ದೇ ಅವರ ಮೂಲ ಉದ್ದೇಶವಾಗಿತ್ತು. ಪೋಸ್ಟರ್ಗಳನ್ನ ಆಲ್ರೆಡಿ ರೆಡಿ ಮಾಡಿಕೊಳ್ಳಲಾಗಿತ್ತು, ಬ್ಯಾನರ್ಗಳನ್ನ ರೆಡಿ ಮಾಡಿಕೊಳ್ಳಲಾಗಿತ್ತು. ಜೊತೆಗೆ ಗಾಜಿನ ಬಾಟಲ್ಗಳು, ಕಲ್ಲುಗಳನ್ನೆಲ್ಲ ಶೇಖರಿಸಿಡಲಾಗಿತ್ತು. ಪೊಲೀಸರು ಈ ತೌಕೀರ್ ರಾಜ ಸೇರಿದಂತೆ ಅನೇಕರನ್ನು ಬಂಧಿಸಿದ್ರಲ್ಲ, ಆಗ ಈ ಎಲ್ಲ ವಿಚಾರಗಳು ಕೂಡ ಬೆಳಕಿಗೆ ಬಂದವು. ಇದು ಪೂರ್ವ ನಿಯೋಜಿತ ಕೃತ್ಯ, ಇದೊಂದು ದೊಡ್ಡ ಷಡ್ಯಂತ್ರ, ಇದರ ಹಿಂದೆ ಒಂದು ಟೂಲ್ ಕಟ್ಟಿದೆ ಅನ್ನುವಂತ ಅಂಶಗಳನ್ನು ಕೂಡ ಈಗ ಯುಪಿ ಪೊಲೀಸರು ಅರಿವಾಯಿತು. ಅದಾಗ್ತಿದ್ದ ಹಾಗೆ ಯೋಗಿ ರೌದ್ರಾವತಾರವನ್ನು ತಾಳಿದ್ದಾರೆ. ಇನ್ನು ಉತ್ತರಾಖಂಡದಲ್ಲೂ ಕೂಡ ಈ ರೀತಿಯ ಭಾರಿ ಪ್ರತಿಭಟನೆಗಳಾಗುತ್ತಿದ್ದು, ಅದಕ್ಕಲ್ಲಿನ ಮುಖ್ಯಮಂತ್ರಿ ಒಂದು ಶಾಕಿಂಗ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ilove Mohammed ಹೆಸರಿನಲ್ಲಿ ಬೀದಿಗಿಳಿತಾ ಇದ್ದಾರಲ್ಲ, ಇದೊಂದು ಪೂರ್ವ ನಿಯೋಜಿತ ಕೃತ್ಯ, ವ್ಯವಸ್ಥಿತವಾಗಿ ಇದನ್ನ ದೇಶಾದ್ಯಂತ ಹರಡಲಾಗ್ತಾ ಇದೆ. ಈ ಒಂದು 1.5 ತಿಂಗಳು ಇಡೀ ದೇಶಾದ್ಯಂತ ಹಬ್ಬದ ವಾತಾವರಣ ಇರುತ್ತೆ. ನವರಾತ್ರಿಯಿಂದ ಆರಂಭವಾಗಿ ದೀಪಾವಳಿವರೆಗೂ ಕೂಡ ದೇಶ ಸಂಭ್ರಮದಲ್ಲಿ ಮುಳುಗಿರುತ್ತದೆ. ಇದನ್ನ ಡಿಸ್ಟರ್ಬ್ ಮಾಡುವಂತದ್ದೇ ಅವರ ಉದ್ದೇಶ ಆಗಿದೆ ಅಂತ ಹೇಳಿ ಉತ್ತರಾಖಂಡದ ಸಿಎಂ ಹೇಳಿಕೆ ಕೊಟ್ಟಿದ್ದಾರೆ. ಮುಖ್ಯವಾಗಿ ಟಾರ್ಗೆಟ್ ಆಗಿರ್ತಾ ಇರುವಂತಹ ರಾಜ್ಯಗಳು ಯಾವ ಬಿಜೆಪಿ ಅಧಿಕಾರದಲ್ಲಿರುವಂತಹ ರಾಜ್ಯಗಳು, ಅಲ್ಲಿ ಮಾತ್ರ ಈ ದೊಡ್ಡ ಮಟ್ಟದಲ್ಲಿ ದಂಗೆಗಳು ಆಗ್ತಾ ಇದ್ದಾವೆ. ಹೀಗಾಗಿ ಅನುಮಾನ ಜಾಸ್ತಿ ಆಗ್ತಾ ಇದೆ. ತನಿಖೆ ವೇಳೆಯೂ ಕೂಡ ಇಂತಹ ಅಂಶಗಳು ಕೂಡ ಬೆಳಕಿಗೆ ಬರ್ತಾ ಇದ್ದಾವೆ. ಇನ್ನು ಉತ್ತರ ಪ್ರದೇಶದಲ್ಲಿ ಈ ರೀತಿಯ ಬುಲ್ಡೋಜರ್ ಆಕ್ಷನ್ ಶುರುವಾಗುತ್ತಿದ್ದ ಹಾಗೆ ಅಸಾದುದ್ದೀನ್ ಓವೈಸಿ ಬಗ್ಗೆ ಕಿಡಿಕಾರಿದ್ದಾರೆ. ನಮ್ಮ ಜನ ಯಾವುದಕ್ಕೂ ಹೆದರಬೇಕಾಗಿಲ್ಲ, ಅವರು ಮೋದಿಗೂ ಹೆದರಬೇಕಾಗಿಲ್ಲ, ಯೋಗಿಗೂ ಹೆದರಬೇಕಾಗಿಲ್ಲ, ಅಮಿತ್ ಶಾಗೂ ಕೂಡ ಹೆದರಬೇಕಾಗಿಲ್ಲ. ನಮಗೆ ಧಾರ್ಮಿಕ ಸ್ವಾತಂತ್ರ್ಯ ಇದೆ, ನಮ್ಮ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕಿತ್ತುಕೊಳ್ಳುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಅಂತ ಮಿತ್ರರೇ ಅಸಾದುದ್ದೀನ್ ಓವೈಸಿ ಹೇಳುತ್ತಾ ಇರುವಂತದ್ದು ನಿಜ. ಇವರಾರು ಕೂಡ ಯೋಗಿಗೆ, ಮೋದಿಜಿಗೆ, ಅಮಿತ್ ಶಾಗೆ ಹೆದರಬೇಕಾಗಿಲ್ಲ. ಆದರೆ ಯಾವಾಗ ಹೆದರಬೇಕು ಅಂತಂದ್ರೆ, ಕಾನೂನನ್ನು ಯಾವತ್ತು ಕೈಗೆತ್ತಿಕೊಳ್ಳುತ್ತಾರೋ, ಕಾನೂನನ್ನು ಯಾವತ್ತು ಪಾಲಿಸುವುದಿಲ್ಲವೋ ಆವಾಗ ಹೆದರಲೇಬೇಕಾಗುತ್ತದೆ. ಅದು ಮೊಹಮ್ಮದ್ ಆದರೂ ಅಷ್ಟೇ, ರಾಮಚಂದ್ರ ಆದರೂ ಅಷ್ಟೇ, ಸ್ಟಾಲಿನ್ ಆದರೂ ಅಷ್ಟೇ.
live ಹೋಗೋಣ ಯಾವ ಚಾನಲ್ ಆಗ್ಯಾವ ನೀನು?
ಈ ದೇಶದ ಕಾನೂನಿಗಿಂತ ಯಾವನೂ ಕೂಡ ದೊಡ್ಡವನಲ್ಲ.
ಹಾಂ, ದೊಡ್ಡ ಚಾನಲ್ ಒಂದೇ ಐತನ.
ಆದರೆ ವಿಪರ್ಯಾಸ ಏನು ಅಂತ, ಈ ಓವೈಸಿ ಹೆದರಬೇಡಿ ಅಂತ ಯಾರಿಗೆ ಹೇಳ್ತಾ ಇರುವಂತದ್ದು, ಯಾರು ಕಾನೂನನ್ನ ಕೈಗೆ ಎತ್ತಿಕೊಳ್ಳುತ್ತಾ ಇದ್ದಾರೋ, ಅವರು ಯಾರು ಕಲ್ಲಲ್ಲಿ ಹೊಡಿತಾ ಇದ್ದಾರೋ ಅಂತವರಿಗೆ ಓವೈಸಿ ಕರೆ ಕೊಡ್ತಾ ಇರುವಂತದ್ದು.
ಅವ್ನು ತಮ್ನೇಲ್ ಹಾಕಿ, ತಮ್ನೇಲ್ ಹಾಕಿದ್ರೆ ಚಲೋ ನೋಡ್ಕೊಳಕ.
ನೀವು ಯಾವುದಕ್ಕೂ ಹೆದರಬೇಡಿ, ಇದನ್ನು ಮುಂದುವರಿಸಿ ಅಂತ. ಆದರೆ ಮಿತ್ರರೇ, ಆ ಕಲ್ಲು ಹೊಡಿತಾರಲ್ಲ ಅವರು ಒಂದನ್ನ ನೆನಪಿನಲ್ಲಿ ಇಟ್ಟುಕೊಳ್ಬೇಕಾಗಿರುತ್ತದೆ.
ಅಲ್ಲಿ ಸೆಂಟರ್ ಹಿಡ್ಕೊಂಡಿದ್ದ ಅದನ್ನ ಹಾಕಿಬಿಡುವ.
ನಾವು ಕಲ್ಲು ಹೊಡೆದಿದ್ದಕ್ಕೆ ಪ್ರತಿಯಾಗಿ ನಮಗೆ ಲಾಠಿ ಏಟು ಬೀಳುತ್ತದೆ, ಇಲ್ಲ ಗುಂಡೇಟು ಬೀಳುತ್ತದೆ.
ಇಲ್ಲಿ ಲೈವ್ದಾಗ ಅದೇನ ಏನಾರ ತಂಬೆಲ್ ಲೈವ್
ನಮ್ಮ ಕೈಯಲ್ಲಿ ಪ್ರತಿಯಾಗಿ ಪೊಲೀಸರು ಹೂ ಎಸೆಯೋದಿಲ್ಲ ಅಂತ ವಿಪರ್ಯಾಸ. ಏನು ಗೊತ್ತಾ ಅಂತ ಓವೈಸಿ ಇರಬಹುದು, ಅಂತ ಮೌಲಾನಾ ತಾಕಿರ್ ರಾಜ್ ಇರಬಹುದು, ಅಂತವರ ಬಡಕಾಯಿಸುವ ಭಾಷಣವನ್ನು ಕೇಳಿಬಿಟ್ಟು ಧಾರ್ಮಿಕತೆಯನ್ನು ತಲೆಯಲ್ಲಿ ತುಂಬಿಕೊಂಡು ಹೊತ್ತಿನ ಊಟಕ್ಕೆ ಕಷ್ಟಪಡುವಂತವನು ಕೂಡ ಕೈಯಲ್ಲಿ ಕಲ್ಲು ಹಿಡಿದು ಬೀದಿಗಿಳಿಯುತ್ತಾನೆ.
ತಂಬೆಲ್ ಮಾಡುವ ನಮ್ದು.
ಅನಂತರದಲ್ಲಿ ಮೌಲಾನು ಬರುವುದಿಲ್ಲ, ಓವೈಸಿ ಬರುವುದಿಲ್ಲ. ಸ್ನೇಹಿತರೆ, ಉತ್ತರ ಪ್ರದೇಶದಲ್ಲಿ ಈಗ ಟ್ರೀಟ್ಮೆಂಟ್ ಹೆಂಗಿರುತ್ತೆ ಗೊತ್ತಾ? ಈಗ ಒಂದು ಕಡೆ ಬುಲ್ಡೋಜರ್ ನುಗ್ಗಿಸುವುದು, ಆಸ್ತಿ ಪಾಸ್ತಿನೆಲ್ಲ ಹಾನಿ ಮಾಡುವುದು, ಅದೆಲ್ಲ ಒಂದು ಭಾಗ. ಇನ್ನೊಂದು ಕಡೆ ಅರೆಸ್ಟ್ ಆಗ್ತಾರಲ್ಲ, ಅವರ ಮೇಲೆ ಎಂತ ಕಾನೂನು ಕ್ರಮ ಆಗುತ್ತೆ ಅಂತಂದ್ರೆ ಕರ್ನಾಟಕದಲ್ಲಿ ಇರುವವರಿಗೆ ಅದರ ಬಗ್ಗೆ ಊಹೆ ಕೂಡ ಇಲ್ಲ.
ಯೂಟ್ಯೂಬ್ ಚಾನಲ್ ಯೂಟ್ಯೂಬ್
ಯಾಕೆ ಕೇಳಿದ್ರೆ ಕರ್ನಾಟಕದಲ್ಲಿ ಇಂಥ ದಂಗೆ ಆದಂತ ಸಂದರ್ಭದಲ್ಲಿ ಪೊಲೀಸರು ಏನ್ ಮಾಡ್ತಾರೆ, ಬಂಧಿಸುವುದಕ್ಕೆ ಸಾಕಷ್ಟು ಜನರನ್ನು ಬಂಧಿಸ್ತಾರೆ, ಅವರ ಮೇಲೆ ಕೇಸ್ ಕೂಡ ದಾಖಲಿಸುತ್ತಾರೆ. ಆದ್ರೆ ಶಿಕ್ಷಣಗಳನ್ನ ಹಾಕುವಂತ ಸಂದರ್ಭದಲ್ಲಿ ಬಹಳ ನಾರ್ಮಲ್ ಆದಂತ ಶಿಕ್ಷಣಗಳನ್ನ ಹಾಕಿ ಬಿಡ್ತಾರೆ. ಕಾನೂನಲ್ಲಿ ಅದೆಲ್ಲ ಕೂಡ ಬಚಾವಾಗುವಂತ ಸೆಕ್ಷನ್ಗಳೇ ಆಗಿರುತ್ತವೆ. ಆ ಕೇಸ್ ನಿಲ್ಲುವುದಿಲ್ಲ, ಒಂದು ಸ್ವಲ್ಪ ಸಮಯ ಆದ ನಂತರ ಬಿದ್ದು ಹೋಗಿಬಿಡುತ್ತದೆ. ಇದರಿಂದಾಗಿ ಆ ದಂಗೆ ಮಾಡಿರೋನು ಇರ್ತಾನಲ್ಲ, ಅವನಿಗೆ ನೀನು ಏನು ಭಾವನೆ ಬರುತ್ತೋ ಗೊತ್ತಾ? ಓ, ಕಾನೂನು ಅಂತಂದ್ರೆ ಇಷ್ಟಿನ, ಇನ್ನೊಂದು ಸಲ ದಂಗೆ ಮಾಡೋಣ, ಒಂದೆರಡು ವಾರದಲ್ಲಿ ಎಲ್ಲ ಕೂಡ ಸರಿ ಹೋಗಿಬಿಡುತ್ತೆ ಅಂತ ಕರ್ನಾಟಕದಲ್ಲಿ ಅನ್ಸುತ್ತೆ. ಆದ್ರೆ ಉತ್ತರ ಪ್ರದೇಶದ ಸರ್ಕಾರದಲ್ಲಿ ಹಾಗಲ್ಲ. ಪೊಲೀಸರು ಅತ್ಯಂತ ಟಫ್ ಆದಂತಹ ಸೆಕ್ಷನ್ ಗಳನ್ನ ಹಾಕ್ತಾರೆ. ಒಮ್ಮೆ ಅರೆಸ್ಟ್ ಆದ ಅಂತಂದ್ರೆ ಆ ಕಾನೂನಿನ ಕುಣಿಕೆಯಿಂದ ಆತ ಹೊರ ಬರುವಂತ ಬಹುತೇಕ ಕಷ್ಟ. ಅಕಸ್ಮಾತ್ ಬೇಲ್ ಸಿಕ್ಕಿ ಹೊರ ಬಂದರೂ ಕೂಡ ಜೀವನ ಪರ್ಯಂತ ಆ ಕೇಸನ್ನ ಎದುರಿಸುತ್ತಿರಬೇಕಾಗಿರುತ್ತದೆ. ಪೊಲೀಸರು ನರಕ ತೋರಿಸಿ ಬಿಡುತ್ತಾರೆ. ಮಿತ್ರರೇ, ilove Mohammed ಹೆಸರಿನಲ್ಲಿ ದೇಶಾದ್ಯಂತ ಪ್ರತಿಭಟನೆಗಳು ಪ್ರಾರಂಭವಾದವಲ್ಲ. ಈ ಪ್ಯಾಟರ್ನ್ ಅನ್ನ ನೋಡಿದ್ರೆ ಉಡುಪಿಯ ಹಿಜಾಬ್ ವಿವಾದಕ್ಕೆ ಇದು ಸಾಮ್ಯತೆ ಇದೆಯಾ ಅನ್ನುವಂತ ಅನುಮಾನ ಸೃಷ್ಟಿಯಾಗುತ್ತದೆ. ಯಾಕೆ ಅಂತಂದ್ರೆ ಒಂದು ಸಣ್ಣ ವಿವಾದ ಶುರು ಮಾಡುವಂತದ್ದು, ಅದರ ಬಗ್ಗೆ ಸುಳ್ಳು ಪ್ರಚಾರ ಹುಟ್ಟಿಸುವಂತದ್ದು, ಅನಂತರ ಇಡೀ ದೇಶದಲ್ಲಿ ಗಲಭೆ ಎಬ್ಬಿಸುವಂತದ್ದು, ಅದಂತೆಯೇ ಒಂದು ಹುನ್ನಾರ ಈ ಬಾರಿಯೂ ಕೂಡ ನಡೀತಾ ಇದೆ. ilove Mohammed ಅನ್ನುವಂಥದ್ದು ಇದೇ ರೀತಿಯ ಟೂಲ್ ಕಿಟ್ ಅನ್ನುವಂತ ಅನುಮಾನ ಸೃಷ್ಟಿ ಆಗ್ತಾ ಇದೆ. ಅದಕ್ಕೆ ಪೂರಕವಾದಂತಹ ಕೆಲ ಸಾಕ್ಷ್ಯಾಧಾರಗಳನ್ನು ಕೂಡ ಸಿಗೋದಕ್ಕೆ ಶುರುವಾಗಿದೆ. ಮಿತ್ರರೇ, ಈ ಎಲ್ಲಾ ವಿಚಾರಗಳನ್ನು ಕುರಿತಾಗಿ ನಿಮಗೆ ಏನ್ ಅನಿಸುತ್ತೆ? ಯೋಗಿ ಟ್ರೀಟ್ಮೆಂಟ್ ಬಗ್ಗೆ ನಿಮಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಿಮಗೆ ತಿಳಿಸಿ. ಹಾಗೆ ನಿಮ್ಮ ವಿಡಿಯೋ ಇಷ್ಟವಾದ್ರೆ ಒಂದೇ ಒಂದು ಲೈಕ್ ಅನ್ನ ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಜೊತೆಗೆ ನೀವೇನು ನಮ್ಮ ನೆಚ್ಚಿನ UK kannadiga YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್. ಸ್ನೇಹಿತರೆ ನಮಸ್ಕಾರ.